ನಮಸ್ಕಾರ, ನಾನು ನವೀನ್. ಇದು first day first show Kannada. ಇವತ್ತು ನಮ್ಮ ಜೊತೆ ರೈಡ್ ಟೀಮ್ ಇದೆ, ಮಾತಾಡ್ಸೋಣ. ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ?
ನಮಸ್ತೆ ನಮಸ್ತೆ,
ನಮಸ್ಕಾರ ನಮಸ್ಕಾರ ಬ್ರೋ.
ನಮಸ್ತೆ, ನಮಸ್ತೆ, ಚೆನ್ನಾಗಿದ್ದೀವಿ.
ತುಂಬ ಚೆನ್ನಾಗಿದೆ. ನೀವು ಹೇಗಿದ್ದೀರಾ?
ನೀವು ಹೇಗಿದ್ದೀರಾ?
ಆರಾಮಾಗಿದ್ದೀನಿ. ನೀರಜ್ ಅವ್ರಿಗೆ ಸ್ಪೆಷಲ್ ನಮಸ್ಕಾರ.
ನಮಸ್ಕಾರ ಬ್ರೋ.
ಸೊ ನೀರಜ್ ಅವರು ನಾವು ಸ್ನೇಹಿತರು, ತುಂಬ ವರ್ಷಗಳಿಂದ ಒಟ್ಟೊಟ್ಟಿಗೆ ಕೆಲಸ ಮಾಡಿದ್ದೀವಿ.
ಸ್ನೇಹಿತರು Starting days. ಹ್ಞೂ
ಇವಾಗ ಒಂದು ಸಿನಿಮಾ ಮಾಡ್ಬೇಕನ್ನೋ ಕನಸಲ್ಲಿ ಮೊದಲನೇ ಮೆಟ್ಲು ಏರಿದ ಏರಿದ್ದಾರೆ. So all the best Neeraj, first ನಿಮಗೆ ಒಳ್ಳೇದಾಗಲಿ ನಿಮಗೆ ಕೆರಿಯರ್ಗೆ.
thank you so much bro, thank you.
So ride cinema, ride ಅಂದರೆ ನಮಗೆ ಬೈಕ್ ರೈಡಿಂಗು, ಎಲ್ಲೋ ರೈಡ್ ಹೋಗ್ತಾ ಇದ್ದೀವಿ, ವೀಕೆಂಡ್ ರೈಡಿಂಗು, ಆ ಥರ ನೆನಪಾಗುತ್ತೆ ಆ್ಯಕ್ಚುಲಿ.
ಹೌದು ಹೌದು, ಹಾಂ ಹೌದು
ಹ್ಮ್.
ಸೊ ಆ್ಯಕ್ಚುಲಿ ಏನದು ರೈಡ್ ಅಂದರೆ ಈ ಸಿನಿಮಾದಲ್ಲಿ?
ಸರ್, ನೀವು ಹೇಳ್ದಂಗೆ ವೀಕೆಂಡ್ ರೈಡ್ ಅಂತಲೇ ಹೊರಡ್ತೀವಿ ನಾವು, ಎಂಜಾಯ್ಮೆಂಟ್ ಮಾಡ್ಕೊಂಬರೋಣ ಅಂತಲೇ ಹೊರಡ್ತೀವಿ.
ಹ್ಞೂ ಹೌದಾ?
ಹಾಂ, ಅಲ್ಲೋದ್ರೆ ಬೇರೆ ಬೇರೆ ಥರ ಎಲ್ಲ ಟ್ವಿಸ್ಟ್ ಆಗಿಬಿಡುತ್ತೆ ಸರ್.
ಹ್ಮ್.
ಹ್ಞೂ
ನಾವು ಎಕ್ಸ್ಪೆಕ್ಟೇ ಮಾಡಿರಲ್ಲ, ನಾವು ಈ ಥರ ಗೆಸ್ಸೇ ಮಾಡಿರಲ್ಲ. ಸೊ ಅದು ಆಟೋಮೆಟಿಕ್ಕಾಗಿ ಅದು ಎಲ್ಲಿ ಏನು ಏನಾಗಬೇಕಿತ್ತೋ ಅದು ಆಗೇ ಇರಲ್ಲ. ಡಿಫ್ರೆಂಟ್ ಡಿಫ್ರೆಂಟಾಗಿ ಎಲ್ಲೆಲ್ಲಿಂದನೋ ಯಾವ್ಯಾವ ರೂಟ್ಗೋ ಹೋಗಿ ತಲುಪ್ಬಿಡುತ್ತೆ.
ಹ್ಞೂ ಹ್ಞೂ ಓಕೆ.
ಸೊ ಅದನ್ನೆಲ್ಲ ಕಂಡುಹಿಡ್ದು ಗುರ್ತಿಸೋಕ್ಕೆ ತುಂಬ ಕಷ್ಟಪಡ್ತೀನಿ ನಾನು ಆ
ಹ್ಮ್.
ಹ್ಞೂ
ರೈಡ್ ಅನ್ನೋ ಜರ್ನಿನಲ್ಲಿ. ತುಂಬ ಚೆನ್ನಾಗಿ ಮೂಡಿ ಬಂದಿದೆ ಸರ್.
ಹ್ಞೂ ನೀವು ರೈಡ್ ಹುಡುಗಿ ಜೊತೆ ಹೋಗ್ತಿದ್ ಹೋಗಿದ್ದೀರಾ ಫಿಲಮಲ್ಲಿ?
ಫಿಲಮಲ್ಲಿ ಹೋಗ್ತಾ ಇದ್ದೀನಿ ಸರ್.
ಹಾಂ, ಅದಕ್ಕೆ ಹಂಗಾಗಿರೋದು.
ಫಿಲಮಲ್ಲಿ ಹೋಗ್ತಾ ಇದೆ ಅಂತ ನೋಡು.
ಅಲ್ಲ, ಅದಕ್ಕೆ ಹಂಗಾಗಿರೋದು.
ಹಾಂ ಅದು
ಏ ಏ ಹೋಗಿದ್ವಿ ಏನೇನೋ ಆಯಿತು ಅಂದ್ರಲ್ಲ,
ಹುಡುಗರ ಜೊತೆ ಹೋದ್ರೆ ಆಯ್ತಾ ಇರಲಿಲ್ಲ ಆ ಥರ
ಹ್ಞೂ ಹ್ಞೂ ಹಂಗೆ ಆಗುತ್ತೆ.
ಪಕ್ಕ ಅದು ಹಂಗೆ ಆಗುತ್ತೆ.
ಅವ್ರಿಗೆ ಎಕ್ಸ್ಪೀರಿಯನ್ಸ್ ಇದೆ ಅದಕ್ಕೆ.
ಕಾಮನ್ ಅದು, ಅದಕ್ಕೆ ಹೇಳ್ತಾ ಇರೋದು ಅವರು.
ಇಲ್ಲ, ಎಕ್ಸ್ಪೀರಿಯನ್ಸ್ ಇಲ್ಲ.
ಇಲ್ಲ, ಅವ್ರ ಮದುವೆ ಆಗೈತೆ ಪಾಪ.
ಓಹ್,
ತುಂಬ ಜನ ಫ್ರೆಂಡ್ಸ್ ಇದ್ದಾರಲ್ಲ ನಿಮ್ಮ ಥರದವರು, ಅವ್ರು ಹೇಳಿ ಹೇಳಿ ಗೊತ್ತಾಗಿದೆ.
ಇದು ಆ್ಯಕ್ಚುಲಿ ಚೆನ್ನಾಗಿರೋದು.
ಸೊ ಹೇಳಿ, ನಿಮ್ಮ ರೈಡ್ ಹೇಗಿತ್ತು ಸಿನಿಮಾದಲ್ಲಿ?
ತುಂಬ ಚೆನ್ನಾಗಿತ್ತು, ಥ್ರಿಲ್ಲಿಂಗ್ ಆಗಿತ್ತು.
ನಾನು ನನ್ನ ಜೊತೆ ಹೋಗಿದ್ದ, ಅವ್ರ ಜೊತೆ ಹೋಗಿದ್ದ? ಅದು ಸ ಟ್ವಿಸ್ಟ್.
ಎಲ್ಲ ಇಬ್ರ ಜೊತೆ ಹೋಗಿದ್ದೇನೆ,
ಅದೇ ಟ್ವಿಸ್ಟ್
ಯಾರ ಜೊತೆ ಹೋಗಿರೋದು?
ಇಬ್ರ ಜೊತೆ ಹೋಗಿದ್ದು.
ಜಾಸ್ತಿ ಜಾಸ್ತಿ
ಇಬ್ರು ಜೊತೆನೂ?
ನನ್ನ ಜೊತೆ ಎಲ್ಲ ಹೋಗಿದ್ದೆ, ಯಾವ ಜೊತೆ ಬಂದವರು?
ನಿಮ್ಮ ಜೊತೆ ನಾನು ಬಂದೇ ಇಲ್ಲ. ನಾನು ಇವ್ರ ಜೊತೆನೆ ಹೋಗಿರೋದು ರೈಡ್
ಹಾಂ, ಮತ್ತೆ ಇಬ್ರು ಜೊತೆ ಹೋಗಿದ್ದೀನಿ ಇದು.
ಹಾಂ,
ಸಿನಿಮಾ ಕತೆ ಮರ್ತು ಬಿಟ್ಟಿರ್ಬೇಕು.
ಸಿನಿಮಾಗ, ಇವ್ರ ಜೊತೆನೆ ಹೋಗಿರೋದು ರೈಡ್.
ಹಾಂ,
ಹೇಗಿತ್ತು ರೈಡು?
ತುಂಬ ಚೆನ್ನಾಗಿತ್ತು ಆ್ಯಂಡ್ ಎಕ್ಸ್ಪೀರಿಯನ್ಸ್ ಆಲ್ ಓವರ್ ತುಂಬ ಚೆನ್ನಾಗಿತ್ತು.
ಹ್ಞೂ
ನನಗೆ ಇಷ್ಟ ಆಗಿತ್ತು.
ಹ್ಞೂ ಹ್ಞೂ
ಎಲ್ಲ ಫಾರೆಸ್ಟ್ ಏರಿಯಾ ಮಾಡಿದ್ದು, ಸೊ ಫಸ್ಟ್ ಎಕ್ಸ್ಪೀರಿಯನ್ಸ್ ಎಲ್ಲ ಅಲ್ಲ, ಸೊ ತುಂಬ
ಫಾರೆಸ್ಟ್ ಇಷ್ಟ ಆಯ್ತು.
ಹ್ಞೂ ಹ್ಞೂ ಓಕೆ.
ಚೆನ್ನಾಗಿತ್ತು.
ಫಾರೆಸ್ಟ್ ಇಷ್ಟ ಆಗಿದೆಯಾ?
ಹ್ಞೂ,
ಓ
ಯಾಕೆ ಇಷ್ಟ ಆಗಿಲ್ವ ಫಾರೆಸ್ಟ್?
ಓಕೆ.
ಚೆನ್ನಾಗಿತ್ತಲ್ಲ.
ಯಾಕೆ ಹೀರೋ ಇಷ್ಟ ಆಗಲಿಲ್ವಾ?
ಹೀರೋಯಿಂದ ಫಾರೆಸ್ಟ್ ಇಷ್ಟ ಆಗಿರ್ತಾರೆ ಸುಮ್ಮನೆ bro.
ಅಯ್ಯೋ,
Yes bro,
So Neeraj, ಹೇಗೆ ಹೇಗೆ ಸಿನಿಮಾ ಬಗ್ಗೆ ಮೊದಲಾಗಿ ರೈಡ್ ಅಂದರೆ ನಿಮ್ಮ ಪ್ರಕಾರ ಏನಿದೆ raid?
yes bro, thank you. First ನಾನು ಆ್ಯಕ್ಚುಲಿ ಅದು ಇಂಟ್ರೊಡಕ್ಷನ್ ಆಗಲಿ ಕಾಯ್ತಿದ್ದೆ. ಎಲ್ಲರೂ ಹಂಗೆ ಸಪೋರ್ಟ್ ಮಾಡ್ತಾಯಿದ್ದಾರೆ, ನೀವು ಹಂಗೆ ಸಪೋರ್ಟ್ ಮಾಡ್ತಾಯಿದ್ದೀರಾ. ಇವತ್ತು ಒಂದು ಒಳ್ಳೆ ಚಾನ್ಸ್ ಸಿಕ್ಕಿದೆ. ಇಷ್ಟು ದಿನ ಆದಮೇಲೆ ಇಷ್ಟು ಇಷ್ಟು ವರ್ಷ ನಾವು ಕಷ್ಟ ಬಿದ್ದಿದ್ದೆ ಇಲ್ಲಿಗೆ ಬರೋಕ್ಕೋಸ್ಕರ. ಆ್ಯಕ್ಚುಲಿ ನವೀನ್ ಅವರು ಆ್ಯಕ್ಟ್ರು, ಅವರು ಮಾಡಿದ್ದಾರೆ ಒಂದಷ್ಟು ಸಿನಿಮಾಗಳು, ಅವರು ಬರುತ್ತೆ ಅವ್ರದ್ದು ಸಿನಿಮಾಗಳು. ಸೊ ಅವ್ರಿಗೂ ಇಂಟ್ರೆಸ್ಟ್ ಇದೆ, ಎಲ್ರಿಗೂ ನಮ್ಮ ಯೂಟ್ಯೂಬರ್ಸ್ಗಳಿಗೆಲ್ಲ ಇಂಟ್ರೆಸ್ಟ್ ಇರೋದೆ. ಸೊ ಎಷ್ಟೋ ಜನ ಈಗ ದೊಡ್ಡ ದೊಡ್ಡವ್ರು ಬಂದಿರೋದು ಇದೇ ಆ್ಯಂಕರಿಂಗ್ ಮೂಲಕನೇ ಬಂದಿರೋದು. ಸೊ ನನಗೂ ಅದು ಜರ್ನಿ ಸಿಕ್ಕಿದೆ. ರೈಡ್ ಅನ್ನೋದು ಸಿನಿಮಾ ಜರ್ನಿ ಸ್ಟಾರ್ಟ್ ಆಗಿದೆ ಇವತ್ತಿಗಿಂದ. ಫಸ್ಟ್ ಟೈಟ್ಲೇ, ಫಸ್ಟ್ ಸಿನಿಮಾ ಟೈಟ್ಲೇ ರೈಡ್ ಅನ್ನೋದು ಒಂದೊಳ್ಳೆ ಪ್ರಮುಖ ಪಾತ್ರ.
ಹೌದು,
ಅಲ್ಲಿಗೆ ಅಲ್ಲಿ ಆರಾಮ ಕ್ವಶನ್ಸ್ ಕೇಳ್ಬಿಡ್ತಿದ್ದೆ, ಏನು ಏನೋ ಒಬ್ರು ಹಿಂಗೆ ಹೇಳ್ಬಿಡ್ತಿದ್ರು ಅಂತ.
ಇವಾಗ ಇವಾಗ ಟಾಸ್ಕ್ ಆಗಿದೆ ಅವ್ರಿಗೆ.
ಕಷ್ಟ ಆಗ್ತಿದೆ.
ಈಗ ದೊಡ್ಡ ಟಾಸ್ಕ್ ಆಗ್ಬಿಟ್ಟಿದೆ ನನಗೆ ಅದೇ. ಬಟ್ ಆದರೂ ಹೆಮ್ಮೆ ಇದೆ ಬ್ರೋ.
ಹ್ಞೂ
ಏನೋ ಒಂದು ಆಗಿದೆ ಲೈಫಲ್ಲಿ. ಇಷ್ಟು ವರ್ಷ ಕಷ್ಟ ಬಿದ್ದಿದ್ದಕ್ಕೆ ಅಂಥ ಕೆಲಸ ಬಿಟ್ಟು ಬಂದೆ, ಒಳ್ಳೆ ಸಂಬಳ ಬರ್ತಿದ್ದಿದ್ದು, ಕೆಲಸ ಬಿಟ್ಟೆ,
ಹ್ಮ್
ಹ್ಞೂ
ಮೀಡಿಯಾಗೆ ಎಂಟ್ರಿ ಆದೆ. ಅಲ್ಲೊಂದಷ್ಟು ಸ್ಟ್ರಗಲು ನೀವು ನೋಡಿದೀವಿ, ನಾವು ನೀವೆಲ್ಲ ಜೊತೆ ಜೊತೆಗೆ
ಹ್ಮ್
ಹ್ಞೂ
ಡಿಜಿಟಲ್ ಸ್ಟಾರ್ಟ್ ಆಗಿದ್ದು, ಡಿಜಿಟಲ್ ಸ್ಟಾರ್ಟಿಂಗ್ ಡೇಸಿಂದ ನಾವು ಇದ್ದೀವಿ ಜೊತೆಗೆ.
ಹಾಂ
ವಾವ್.
ಅಂದರೆ ಅವಾಗ ಇನ್ನೂ ಏನೂ ಅಲ್ಲ ಡಿಜಿಟಲ್ ಅನ್ನೋದು, ಅವಾಗ ಸ್ಟಾರ್ಟ್ ಆಗಿದ್ದು ನಮ್ಮ ಜರ್ನಿ.
ಹೌದು.
ಅವಾಗ ರೈಡ್ ಜರ್ನಿ ಅಂದರೆ ನಮ್ಮದು ರೈಡ್ ಸ್ಟಾರ್ಟ್ ಆಗಿದ್ದು ಮೀಡಿಯಾದಲ್ಲಿ.
ಹ್ಞೂ
ಏನೂ ಇರಲಿಲ್ಲ ಅವಾಗ, ಒನ್ ಆರ್ ಟೂ ಚಾನಲ್ಸ್ ನಾವು ಮಾಡ್ತಾ ಇದ್ದಿದ್ದು.
ಹೌದು.
ಹ್ಞೂ
ತುಂಬ ಈಗ ಹಿಂದಿರುಗಿ ನೋಡಿದ್ರೆ ತುಂಬ ದೊಡ್ಡ ಶ್ರಮ ಅದು. ಇವಾಗ ಯಾರ್ಯಾರು ಬಂದಿದ್ದಾರೆ, ಬಟ್ ಆದರೂ ಓಕೆ, ನಮ್ಮ ತನ ನಾವು ಬಿಟ್ಕೊಟ್ಟಿಲ್ಲ ಎಲ್ಲೋ ಹೋದ್ರು ಇಂಡಸ್ಟ್ರಿಲಿ.
ಹ್ಮ್
ನಮಗೆ ಅವ್ರಿಗಾದ ಅವ್ರಿಗೆ ರೆಸ್ಪೆಕ್ಟ್ ಇದೆ, ನನಗೆ ಅದು ನನಗೆ ರೆಸ್ಪೆಕ್ಟ್ ಇದೆ. ಈ ಸಿನಿಮಾಲಿ ಅದೇ ರೀತಿಯಾದ ಒಂದು ಒಳ್ಳೆ ಪಾತ್ರ ಇದು.
ಹ್ಮ್
ಆ ಒಂದು ಆ್ಯಕ್ಚುಲಿ ಏನಕ್ಕೆ ನಾನು ಇದನ್ನು ಹೇಳಕ್ಕೆ ಹೊರಟೆ ಅಂದರೆ, ಮೀಡಿಯಾಯಿಂದಲೇ ಅಥವಾ ನನ್ನ ಆ ಪ್ರೊಫೆಷ್ನಲಿಂದಲೇ ಈಗಲೂ ಮಾಡ್ತಾಯಿದ್ದೀನಿ, ಮುಂದೆ ಗೊತ್ತಿಲ್ಲ ಮಾಡ್ತೀನಿ, ಒಳ್ಳೆ ಸಿನಿಮಾಗಳು ಬಂದಷ್ಟು ಮಾಡ್ತೀನಿ, ಮ್ಯಾನೇಜ್ ಮಾಡ್ಕೊಂಡು ಮಾಡಬೇಕು ಅಂದ್ಕೊಂಡಿದ್ದೀನಿ.
ಹ್ಮ್
ಆ ಪ್ರೊಫೆಷ್ನಲಿಂದ ಅದು ಗೌರವಿಸ್ಲೇಬೇಕು ನಾನು.
ಹ್ಮ್
ಅಲ್ಲಿಂದ ಇಲ್ಲಿಗೆ ಬಂದಿದ್ದು, ಅದರಿಂದಲೇ ಚಾನ್ಸ್ ಸಿಕ್ಕಿದ್ದು.
ಹೌದು.
ಸೊ ನಮ್ಮ ಡೈರೆಕ್ಟ್ರು ಇಷ್ಟ ಆಗಿ ಕರೆದಿ ಈ ಥರ ಪಾತ್ರ ಹೊಂದಿದೆ. ಒಂದೊಳ್ಳೆ ಪಾತ್ರ, ಶಿಶಿರ್ ಅನ್ನೋ ಪಾತ್ರ, ಒಂದೊಳ್ಳೆ ಟ್ವಿಸ್ಟ್ ಇದೆ, ಒಂದು
ಹ್ಮ್ ಹ್ಮ್
ಹ್ಞೂ
ಲೀಡ್ ಕ್ಯಾರೆಕ್ಟ್ರು.
ಹೌದು
ಏನು ಕ್ಯಾರೆಕ್ಟ್ರ್ ಅಂತ ರಿವೀಲ್ ಮಾಡಿದ್ರೆ ನಮ್ಮ ಡೈರೆಕ್ಟರ್ ಹೇಳ್ಬೇಡಿ ಅಂತ ಹೇಳೋರೆ. ಸೊ ಅವರು ಎಲ್ಲ ಡೈರೆಕ್ಟರ್ ಥರನೇ ಬ್ರೋ ಹೇಳ್ಬೇಡಿ ಅಂತ ಹೇಳೋರೆ.
ಹ್ಞೂ
ಸೊ ಅದಕ್ಕೋಸ್ಕರ ಹೇಳ್ತಾ ಇಲ್ಲ.
ಓಕೆ.
ಹೌದು,
ಟ್ರೈಲರಲ್ಲಿ ತುಂಬ ಕಮ್ಮಿ ಕಾಣ್ ತೋರಿಸಿದೆ ನನ್ನನ್ನು,
ಅದು ವಿಭಿನ್ನ ಪಾತ್ರ ಒಂದು.
ಹೌದು.
ವಿಭಿನ್ನ ಪಾತ್ರ. ಒಟ್ಟಲ್ಲ ನನಗೂ ಅವ್ರಿಗೊಂದು ಫೈಟ್ ಇದೆ,
ಹ್ಮ್
ಹ್ಞೂ
ದೊಡ್ಡದು ದೊಡ್ಡ ಪಾತ್ರ ಬರೋ. ಆ ವಿಷಯದಲ್ಲಿ ನಾನು ಫೈಟ್ ಮಾಡ್ತೀನಿ, ಹೊಡೆದಾಡ್ಕೊಂತೀನಿ ಅದು ಗೊತ್ತಿರಲಿಲ್ಲ.
ಹ್ಮ್ ಹ್ಮ್
ದೊಡ್ಡ ಮಟ್ಟಕ್ಕಂತೂ ಆಗಿದೆ.
ಹೌದು
ಶ್ರಮ ಇದೆ. ಡ್ಯಾನ್ಸ್ ಕಲಿಯೋಕ್ಕಾಗಲಿಲ್ಲ ನಾನು,
ಹೌದು
ಹ್ಞೂ
ಫೈಟ್ ಕಲ್ತು. ನಮ್ಮ ಕೌರವ ವೆಂಕಟೇಶ್ ಮಾಸ್ಟ್ರು ಫೈಟ್ ಹೇಳ್ಕೊಟ್ಟಿದ್ದು,
ಹ್ಮ್
ಹೌದು
ಅದೊಂದು ಒಂದೊಳ್ಳೆ ಅದೃಷ್ಟ ನಮಗೆ.
ಹ್ಮ್
Fifteen days twenty days almost ನಮಗೆ ಟ್ರೈನಿಂಗ್ ಆಗಿದೆ.
ಅಷ್ಟು. ಹೌದು, ಟ್ರೈನಿಂಗ್ ಮಾಡಿದ್ದೀವಿ.
ಸಖತ್ತಾಗಿದೆ ಬ್ರೋ, ಒಳ್ಳೆ ಪಾತ್ರ. ಅದು ಪಾತ್ರದ ಒಂದು ಇನ್ನೊಂದು ಇನ್ಸಿಡೆಂಟ್ ಇದೆ, ಹೇಳ್ತೀನಿ, ಇವ್ರ ಹತ್ರ ಮಾತಾಡ್ಸ್ಕೊಂಡು.
ಹಾಂ ಹಾಂ. ಸೊ ಬೇಸಿಕಲಿ ನೀವು ಎಲ್ಲಿಯವರು, ಹೆಂಗೆ ಈ ಈ ಸಿನಿಮಾ ಎಲ್ಲ ಶುರು ಆಗಿದೆ, ಎಲ್ಲಿಯವರು, ಹೆಂಗೆ ಶುರು ಆಯ್ತಿದ್ದೆಲ್ಲ?
ಆ್ಯಕ್ಚುಲಿ ನಾನು ಬೆಂಗಳೂರಲ್ಲೇ ಹುಟ್ಟಿ ಬೆಳೆದಿದ್ದೆಲ್ಲ ಇಲ್ಲೇ. ಇದು ಸಿನಿಮಾ ಚಾನ್ಸ್ ಸಿಕ್ಕಿದ್ದು ನಾನು ಮುಂಚೆಯಿಂದ ಅದೇ ಸೈಡ್ ಆ್ಯಕ್ಟಿಂಗ್ ರೋಲ್ಸ್ ಎಲ್ಲ ಮಾಡ್ತಿದ್ದೆ, ಲೈಕ್ ಡೈಲಾಗ್ ಆರ್ಟಿಸ್ಟ್ ಆ ಥರ ಮಾಡ್ತಾಯಿದ್ದೆ.
ಹ್ಮ್ ಹ್ಮ್ ಹ್ಮ್
ಸೊ ಈ ಸಿನಿಮಾದಲ್ಲೂ ಒಂದು ಡೈಲಾಗ್ ಆರ್ಟಿಸ್ಟ್ ಒಂದು ರೋಲ್ ಇತ್ತು.
ಓಕೆ.
ಸೊ ಸರ್ ನನಗೆ ಅದಕ್ಕೆ ಕಾಂಟ್ಯಾಕ್ಟ್ ಮಾಡಿ, ಸರ್ ನನಗೆ ಪರಿಚಯ ಆಗಿ ಮುಂಚೆ ಪರಿಚಯ ಆಗಿದ್ದರು, ಒಂದು ಕಾಸ್ಟಿಂಗ್ ಕಂಪ್ನಿ ಮೂಲಕ ನನಗೆ ಪರಿಚಯ ಆಗಿದ್ದರು.
ಹ್ಮ್
ಸೊ ಸರ್ ನನಗೆ ಅದೇ ಇದರಲ್ಲೇ ಒಂದು ಡೈಲಾಗ್ ಆರ್ಟಿಸ್ಟ್ ರೋಲ್ ಇದೆಮ್ಮ, ಒಂದು ಸೈಡ್ ಆ್ಯಕ್ಟಿಂಗ್ ರೋಲ್ ಇದೆ, ಸೊ ಅದೊಂದು ಮಾಡಿಕೊಡ್ಬೇಕಿತ್ತು ಅಂತ.
ಹ್ಮ್
ಸರಿ ಸರ್ ಆಯಿತು ಅಂತ ಅಂದೆ. Then profile ಎಲ್ಲ ಕಳ್ಸಾದ್ಮೇಲೆ ಅವ್ರೇನಂದರು, ಓಕೆ ಒನ್ಸ್ ನಾನು ಸ್ಕ್ರೀನ್ ಟೆಸ್ಟ್ ತೆಗಿತೀನಿ, ಸ್ಕ್ರೀನ್ ಟೆಸ್ಟ್ ತೆಗೆದ್ಮೇಲೆ ನಾನು ಒಂದು ಡಿಸಿಷನ್ ಬರ್ತೀನಿ ಅಂತ ಅಂದರು.
ಹ್ಮ್
ನಾನು ಓಕೆ ಸರ್ ಆಯಿತು, ಮಾ ಟ್ರೈ ಕೊಡೋದ್ರಲ್ಲಿ ಏನಿದೆ ಅಂತ ನಾನು ಒಂದು ಟ್ರೈ ಕೊಟ್ಟಿದ್ದೆ.
ಹ್ಮ್
ಸೊ ಸ್ಕ್ರೀನ್ ಟೆಸ್ಟ್ ಎಲ್ಲ ಆದಮೇಲೆ ಸೊ ಡೈರೆಕ್ಟರ್ ಸರ್ ಓಕೆ ಮಾ ನೀನೇ ಹೀರೋಯಿನ್ ಆಗಿ ಮಾಡು ಅಂತ ಅಂದರು.
ಓಕೆ.
ಸೊ ನನ್ಗೆ ಅದು ಸ್ವಲ್ಪ ಓಕೆ ಸರ್ ಮಾಡ್ತೀನಿ ಓಕೆ ಅಂತ ಅಂದರೂ ನನ್ಗೆ ಒಳಗೆ ಸ್ವಲ್ಪ ಹೆಂಗೆ ಮಾಡೋದು ಏನು ಅಂತ ಇತ್ತು.
ಹ್ಮ್ ಹ್ಮ್
ಅದು ನಾನಿದ್ನಲ್ಲ, ಅವ್ರಿಗೆ ಭಯ ಶುರು ಆಯ್ತು.
ಹಾಂ,
ಮತ್ತು
ಇದೆ ಹೀರೋ ಹೀರೋ ನೋಡೋಕೆ ಇಷ್ಟ ಆಗಿರುತ್ತೆ. ನಾ ಇವ್ರ ಜೊತೆ ಎಲ್ಲ ಮಾಡ್ಬೇಕಲ್ಲಪ್ಪ.
ಓ,
ಅಯ್ಯೋ, ನಾನು ಹಂಗೆಲ್ಲ ಅನ್ಕೊಂಡು
ನಿಮ್ಮಂತ ಹ್ಯಾಂಡ್ಸಮ್ ಬಾಯ್ನ ಬಿಟ್ಬಿಟ್ಟು ಯಾರ ಹತ್ರ ಹೋಗ್ತಾರೆ ಬ್ರೋ?
ಹಾಂ, ಹೌದೌದು ಅಲ್ವಾ ಬ್ರೋ?
ನಾನು ಹಂಗೆಲ್ಲ ಏನು ಅನ್ಕೊಂಡಿಲ್ಲಪ್ಪ. ಮತ್ತು ಓಕೆ ಸರ್, ನಮಗೆ ಅದೇ ಟ್ರೈನಿಂಗ್ ಎಲ್ಲ ಕೊಟ್ಟಿದ್ರು ನಮಗೆ ಮುಂಚೆನೇ. ಒಂದು ರಿಹರ್ಸಲ್ಸ್ ಎಲ್ಲ ಸ್ಟಾರ್ಟ್ ಮಾಡಿದ್ರು. ಶೂಟಿಂಗ್ ಸ್ಟಾರ್ಟ್ ಆಗೋಕ್ಕೆ ಒಂದು ಒನ್ ವೀಕಲ್ಲ, ಒನ್ ವೀಕ್ ಮುಂಚೆನೇ ನಮಗೆ
ಅಷ್ಟೇ ಅಟು.
ನನ್ಗೆ ಆ್ಯಕ್ಚುಲಿ ಒನ್ ವೀಕ್ ಮುಂಚೆ ರಮ್ಯಾ ಬರ್ತಾರೆ ಅಂತ ಹೇಳಿದ್ರು, ಆಮೇಲೆ
ಇದು ಮಾಡಿ, ಹಾಂ
ಹಾಂ
ನೋಡಿದ್ರೆ ನೀವು
ನೋಡಿದ್ರೆ ರಕ್ಷಿತಾ ಬಂದಿದ್ದಾರೆ.
ಹಾಂ
ಓಕೆ,
ಅದೇ ಒಂದು ಒನ್ ವೀಕ್ ಮುಂಚೆ ರಿಹರ್ಸಲ್ಸ್ ಎಲ್ಲ ಸ್ಟಾರ್ಟ್ ಮಾಡಿದ್ರು. ಸೊ ರಿಹರ್ಸಲ್ಸ್ ಎಲ್ಲ ಸ್ಟಾರ್ಟ್ ಮಾಡಿದ್ಮೇಲೆ ಶೂಟಿಂಗ್ ಸ್ಟಾರ್ಟ್ ಆಯಿತು. ಹಂಗೆ ರೈಡ್ ಸ್ಟಾರ್ಟ್ ಆಗಿತ್ತು ನಮಗೆ,
ಶೂಟಿಂಗ್ ಸ್ಟಾರ್ಟ್ ಆಯಿತು, ಹಂಗೆ ರೈಡ್ ಸ್ಟಾರ್ಟ್ ಆಯಿತು.
ಹಾಂ.
ಹಂಗೆ ರೈಡ್ ಸ್ಟಾರ್ಟ್ ಆಯಿತು.
ಸೊ ನಿಮಗೆ ಹೆಂಗೆ ಶುರು ಆಯಿತು ಅಂದರೆ ಆ್ಯಕ್ಚುಲಿ ಎಲ್ಲಿಯವ್ರು ನೀವು? ಒಂದು ಇಂಟ್ರಡಕ್ಷನ್.
ನಾವು ಬೆಂಗಳೂರು. ಹಾಂ, ಬೆಂಗಳೂರು ಬೆಂಗಳೂರು ಹಾಂ ಹಾಂ ಬಿಗ್ ಬೇನ್ ಎಂಟ್ರಿ ದೊಡ್ಡಲ್ಮರ ರಾಮೋಹಳ್ಳಿ ಅಂತ ಕೇಳ್ಪಟ್ಟಿರ್ತೀರ ಅನ್ಸುತ್ತೆ.
ಮಂಗಳೂರು, ಬೆಂಗಳೂರೇ. ಹಾಂ, ಅಡ್ರೆಸ್ಸಲ್ಲಿ ಏನು ಬೇಡ, ನಾವೇನು ಹುಡ್ಕೊಂಬರಲ್ಲ.
ಹಾಂ, ಅಲ್ಲ, ಆ ಊರಿಂದ ಬಂದಿದ್ದಲ್ಲ ಅದಕ್ಕೆ ಆ ಊರು ಮೆನ್ಷನ್ ಮಾಡ್ಬಿಡೋಣ ಅಂತ.
ಅವರು ಬಿಗ್ ಬಾಸ್ ಮನೆ ಪಕ್ಕನೇ ಇರೋದು ಅಂತದ್ದು.
ಹಾಂ,
ಹೌದು
ಹಂಗ.
ಅವರು ಅವರು ರಿಯಲ್ ಬಿಗ್ ಬಾಸ್ ಏನ್ ನಡೀತಿದೆ ಅದ್ರದ್ದು ಅದೇ ಊರಲ್ಲಿ, ಅಂದ್ರೆ ಅಲ್ಲೇ ಇರೋದು ಇವರು ಕೂಡ.
ಹಾಂ ಹಾಂ,
ಹೌದು
ಹೌದು.
ಸೊ ಇವರು ಸುದೀಪ್ ಸರ್ ಫ್ಯಾನು. ಸೊ ಅದಕ್ಕೆ ಸಿನಿಮಾ ಕ್ರೇಜ್ ಅವ್ರಿಗೆ, ಅವ್ರ ಫ್ಯಾಮಿಲಿಗೆ ತುಂಬಾ ಕ್ರೇಜು.
ಓಕೆ. ಹ್ಞೂ ಹ್ಞೂ
ಅವ್ರ ಫ್ಯಾಮಿಲಿ ಆಕ್ಚುಲಿ ಅಂದ್ರೆ ಅವ್ರು ಸ್ಟಿಲ್ ಓದ್ತಾ ಇದ್ದಾರೆ.
ಹೌದು
ಹ್ಞೂ
ಅವ್ರ ಬಗ್ಗೆ ನಾನು ಹೇಳ್ಬೇಕು, ಯಾಕಂದ್ರೆ ಅವ್ರು ಹೇಳ್ಕೊಳಲ್ಲ. ಅವ್ರ ಫ್ಯಾಮಿಲಿ ತುಂಬಾ, ಈಗ ಮಗನ್ ಸಿನಿಮಾ ಲಾಂಚ್ ಮಾಡ್ಬೇಕು ಅನ್ನೋದು ಬೇರೆ ತರ ಇರ್ತದೆ.
ಹ್ಞೂ
ಅವ್ರಿಗೇನು ಸಿನಿಮಾ ಹಿನ್ನೆಲೆ ಇಲ್ಲ, ಬಟ್ ಆದ್ರೂ ಒಂಥರ ಟಚ್ ಇದೆ.
ಹ್ಞೂ
ಅವರು ಒಂದು ಉದಯ ಟಿವಿಲಿ ಬ್ಯಾಕ್ ಗ್ರೌಂಡ್ ಟೆಕ್ನಿಷಿಯನ್ಸ್ಗಳು ಏನೋ ಒಂದು ಕೆಲಸಗಳು ಮಾಡ್ಕೊಂಡು ಬಂದಿರುವಂಥದ್ದು.
ಹ್ಞೂ ಹ್ಞೂ
ಪ್ರಸಾದ್ ಲ್ಯಾಬ್ಸ್ ಅಲ್ಲಿ ಕೆಲಸ ಮಾಡಿದ್ದಾರೆ
ಪ್ರಸಾದ್.
ಹ್ಞೂ
ಅನ್ಸುತ್ತೆ ಇವ್ರದ್ದು. ಅವ್ರ ದೊಡ್ಡ ಇವ್ರ ಅಪ್ಪನಿಗಿಂತ ಅವರ ದೊಡ್ಡಪ್ಪ ದೊಡ್ಡಪ್ಪ ಅಲ್ಲ ಬ್ರೋ, ಅವ್ರಿಗೆ ತುಂಬಾ ಕ್ರೇಜು ಇವ್ರನ್ನ ಹೀರೋ ಮಾಡಬೇಕು, ಒಬ್ಬ
ಹೌದು ಹೌದು ಹೌದು
ಹ್ಞೂ ಹ್ಞೂ
ಅವ್ರಿಗೆ ಎಷ್ಟು ಕೋಟಿ ಆತೈತೆ ನಾವು ಮಾಡೋಣ ನೆಕ್ಸ್ಟ್, ಈಗ ಸುಮ್ಮನೆ ಇಂಟ್ರೊಡಕ್ಷನ್ ಇದು ಅಂತ ಮಾಡ್ತಿರೋದು ಆ್ಯಕ್ಚುಲಿ ಅವರು.
ಹ್ಞೂ ಹ್ಞೂ
ಹ್ಞೂ
ಸೊ ಇಡೀ ಫ್ಯಾಮಿಲಿಗೆ ಸಿನಿಮಾ ಮೇಲೆ ಇರೋಂಥ ಅಭಿಮಾನ. ಆ್ಯಕ್ಚುಲಿ ಯಾರಿಗೂ ಸಿನಿಮಾ ಅಂತ ಏನು ಟಚಿಲ್ಲ ಬ್ರೋ.
ಹ್ಞೂ ಹ್ಞೂ
ನಾನು ನೋಡಿದ್ದು ಟುವರ್ಡ್ಸ್ ಅವರು ಹಗಲು ರಾತ್ರಿ ಎದ್ದಿದ್ದಾರೆ, ಬ್ಯಾಕ್ ಟು ಬ್ಯಾಕ್ ಸ್ಕೆಡ್ಯೂಲ್ ಇಕ್ಕಿದ್ದಾರೆ. ಯಾಕಂದ್ರೆ ಎಷ್ಟೊಂದು ರಾತ್ರಿ ಸೀನ್ಗಳು ಇಟ್ಟಿದ್ದಾರೆ ನಮ್ದು,
ಹ್ಞೂ
ಹೌದು
ನೈಟ್ ಸೀನ್ಸ್ ಎಲ್ಲ ಇತ್ತು.
ಡೇ ಸೀನ್ಗಳೇ ಕಮ್ಮಿ ನಮ್ದು. ಇವ್ರದ್ದು ಪೋರ್ಷನ್ಸ್ಗಳಿಗಿಂತ ನಮ್ಮ ಪೋರ್ಷನ್ಸ್ ಅಲ್ಲಿ ಕಾಡ ಕಾಡಲ್ಲಿ ತೆಗ್ದಿರೋದು.
ಹೌದು,
ಹ್ಞೂ ಹ್ಞೂ
ಹಗಲು ರಾತ್ರಿ ಎದ್ದಿದ್ದಾರೆ ನಮ್ಗಳ ಜೊತೆ.
ಹ್ಞೂ
ಬ್ಯಾಕ್ ಟು ಬ್ಯಾಕ್ ಸ್ಕೆಡ್ಯೂಲ್ ಇಕ್ಕಿದ್ರು. ಅಂದ್ರೆ ಒಂದು ಅವರ್ ಗ್ಯಾಪ್ ಕೊಡ್ತಿದ್ರು ಅಷ್ಟೇ, ಆಯ್ತು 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 ಅಂತ. ಯಾಕಂದ್ರೆ ಗೊತ್ತಲ್ಲ ಬಜೆಟ್ ಮೀಟರ್ ಎತ್ಕೊಂಡು ಹೋಗ್ತಾ ಇರ್ತದೆ, ಡೈಲಿ ಲಕ್ಷಾಂತರ ರೂಪಾಯಿ ಖರ್ಚು, ಯೂನಿಟ್ಟು ಹೆವಿ ಖರ್ಚು.
ಹೌದೌದು.
ಬಟ್ ಅವ್ರ ಫ್ಯಾಮಿಲಿ ಡೆಡಿಕೇಟ್, ಎಲ್ಲರೂ ಬರೋರು ಶೂಟಿಂಗಿಗೆ, ಅವ್ರ ಅಕ್ಕ ಅವ್ರ ಮಕ್ಕಳು ಆ ಥರ ಎಲ್ಲ ಬಂದು ಶೂಟಿಂಗ್ನ ಅಷ್ಟು ಚೆನ್ನಾಗಿ ನಡೆಸ್ಕೊಟ್ರು.
ಹ್ಞೂ ಹ್ಞೂ
ಬಟ್ ಅವ್ರ ಫ್ಯಾಮಿಲಿಗಿರೋ ಡೆಡಿಕೇಶನ್ ಸಿನಿಮಾ ಇದು. ಆ್ಯಂಡ್ ಇವರು ಹೀರೋ ಆಗ್ಬೇಕಂತ ಸುದೀಪ್ ಸರ್ ಇದನ್ನ ಇಟ್ಕೊಂಡಿದ್ದಾರೆ. ಆ್ಯಂಡ್ ಹೆವಿ ಇನ್ಸ್ಪಿರೇಷನ್ ಅವರು.
ಇನ್ಸ್ಪಿರೇಷನ್.
ಆಮೇಲೆ ಎಲ್ಲ ಪ್ರಿಪೇರ್ ಆಗಿ ಬಂದಿದ್ದಾರೆ. ಅವ್ರನ್ನ ಅವ್ರ ಅಪ್ಪ ಹೀರೋ ಮಾಡಬೇಕು ಅಂತೆಲ್ಲ ಪ್ರಿಪೇರ್ ಮಾಡಿಸಿದ್ದಾರೆ.
ಹ್ಞೂ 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 ಅಂದರೆ ನಿಮ್ಮ ತಂದೆ ಕನಸ ಹೀರೋ ಆಗ್ಬೇಕನ್ನೋದು?
ಅಂದರೆ ಅವ್ರ ಮನಸ್ಸಲ್ಲಿದೆ. ಹಾಂ
ಹಾಂ ಹೌದು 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 ಹೌದು.
ಓಕೆ.
ಅವರಿಂದನೇ ನಾನು ಇಲ್ಲಿಗೆ ಬಂದು ಕೂತ್ಕೊಂಡಿರೋದು ಅಂತ ಹೇಳೋಕ್ಕೆ ಹೆಮ್ಮೆಯಿಂದ ಇಷ್ಟಪಡ್ತೀನಿ.
ಯಾಕಂತ ಅವ್ರಿಗೆ ಯೂಶಲಿ ಫ್ಯಾಮಿಲಿಯಲ್ಲಿ ಬೇಡ ಅಂತಾರೆ ಇಂಡಸ್ಟ್ರಿ.
ಹ್ಞೂ
ಹ್ಞೂ
ಸೊ ನಿಮ್ಗೆ ಯಾಕೆ ಬೇಕು ಅಂದಿದೆ ನಿಮ್ಮಪ್ಪ?
ಹೌದೌದು.
ಅಪ್ಪನ ಇಷ್ಟ ಅದು. ಅಪ್ಪನ ಅಪ್ಪ ಮತ್ತು ದೊಡ್ಡಪ್ಪ ಇಬ್ಬರು ಆ್ಯಕ್ಚುಲಿ ಅವರು ಉದಯ ಟಿ ವಿಲಿ ಮತ್ತು ಪ್ರಸಾದ್ ಲ್ಯಾಬಲ್ಲಿ ಕೆಲಸ ಮಾಡಿದವರು.
ಹ್ಞೂ
ಅಣ್ಣವರಾಗಿರ್ಬೋದು, ರಾಜ್ಕುಮಾರ್ ಸರ್ ಆಗಿ ಅಣ್ಣವರಾಗಿರ್ಬೋದು, ಈ ವಿಷ್ಣುವರ್ಧನ್ ಸರ್ ಆಗಿರ್ಬೋದು, ಅವ್ರನ್ನೆಲ್ಲ ನೋಡಿ ಅವ್ರ ಜೊತೆಯಲ್ಲಿ ಸ್ವೀಟ್ ತಿಂದು ಎಲ್ಲ ಇದೆ ಅವ್ರದ್ದು, ನಮ್ಮ ದೊಡ್ಡಪ್ಪ ಅವ್ರದ್ದು.
ಹ್ಞೂ ಹ್ಞೂ ಹ್ಞೂ
ಸೊ ಅವರಾಗಿ ನಮ್ಮನೇಲೂ ಒಬ್ಬ ಆಗಲಿ, ಜನಕ್ಕೆ ಅವರು ಹೆಂಗೆ ಸಹಾಯ ಮಾಡಿದ್ದಾರೆ ಇವನು ಹಂಗೆ ಬೆಳೀಲಿ, ಸಹಾಯ ಮಾಡಲಿ ಅನ್ನೋದು ಅವ್ರ ಕನಸು.
ಹ್ಞೂ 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 ಹ್ಞೂ
ಸೊ ಹಾಗಾಗಿ ಇಷ್ಟಪಟ್ಟು ನನ್ನನ್ನು ಮಾಡಿದ್ದಾರೆ ಸರ್.
ಹ್ಞೂ ಹ್ಞೂ ಸೊ ಎಕ್ಸ್ಪೆಷಲಿ ಫೈಟು ಕಲ್ತಿದ್ರ ಮುಂಚೆ ಅಥವಾ ಹೆಂಗೆ ಇದು?
ಬ್ರೋ, ನಾನು ಆ್ಯಕ್ಚುಲಿ ಮೀಡಿಯಲ್ಲಿ ಬರ್ ಸ್ಟಾರ್ಟಿಂಗ್ ಡೇಸಲ್ಲಿ ಸ್ಟಾರ್ಟ್ ಆದಾಗ ಅದಕ್ಕಿಂತ ಮುಂಚೆ ನಾನು ಸ್ಟಂಟ್ಸ್ಗೆ ಹೋಗ್ತಿದ್ದೆ ನಮ್ಮ ಮಾಸ್ಟರ್ ಹತ್ರ, ಚೆಲುವರಾಜ್ ಸಾರಿ ನಮ್ಮ ಸಾರಿ ಸಾರಿ ಚಾಮರಾಜ್ ಮಾಸ್ಟರ್ ಸಾರಿ
ಹ್ಞೂ
ಚಾಮರಾಜ್ ಮಾಸ್ಟರ್.
ಚ ನಾನು ಚೆಲುವರಾಜ್ ಅಂದರೆ ಯಾಕಂದರೆ ನಮ್ಮ ಬಜರಂಗಿ ವಿಲನ್ ಇದ್ದಾರಲ್ಲ ಬಜರಂಗಿ ಟು, ಸೊ ಚೆಲುವರಾಜ್ ಸರು ಅವರು ಎಲ್ಲ ಪರಿಚಯ ನನಗೆ.
ಅಲ್ಲಿ ಹಾಂ.
ಸೊ ನಮ್ಮ ಚಾಮರಾಜ್ ಮಾಸ್ಟ್ರು ಹತ್ರ ನಾನು ಕ್ಲಾಸ್ಗೆ ಹೋಗ್ತಿದ್ದೆ. ಅವ್ರ ಗುರುಗಳ ಹತ್ರ ಈಗ ಫೈಟ್ ಕಲಿ ಹೆಂಗಾಯ್ತು ಮತ್ತೆ ನೋಡಿ,
ಹ್ಞೂ
ವಾವ್.
ಅವ್ರ ಹತ್ರ ಹೋಗ್ತಿದ್ದೆ ನಾನು ಒಂದಷ್ಟು. ಚಾಮರಾಜ್ ಮಾಸ್ಟ್ರು ಅನ್ನೋದು ದೊಡ್ಡ ಒಂದು ಸಂಸ್ಥೆ ಇದ್ದಂಗೆ ಅದೊಂಥರ.
ಹ್ಞೂ
ಹೌದೌದು,
ಆ ಸರ್ರು ತುಂಬ ಜನಕ್ಕೆ ಟ್ರೈನ್ ಅಪ್ ಮಾಡಿದ್ದಾರೆ. ದರ್ಶನ್ ಸರ್ ಇರ್ಬೋದು, ಆಮೇಲೆ ನಮ್ಮ ನೆನಪರಲ್ಲಿ ಸರ್ ಇವರು
ಹ್ಞೂ ಪ್ರೇಮು.
ತುಂಬ ಜನ.
ಪ್ರೇಮ್ ಸರ್ ಇರ್ಬೋದು, ಜೊತೆಗೆ ಶರಣ್ ಸರ್, ತುಂಬ ಜನ ದೊಡ್ಡ ದೊಡ್ಡ ವಿನೋದ್ ಪ್ರಭಾಕರ್ ಸರ್, ತುಂಬ ಜನ ದೊಡ್ಡ ದೊಡ್ಡವರೆಲ್ಲ ಅವ್ರ ಹತ್ರ ಸ್ಟಂಟ್ಸ್ಗಳು ಕಲ್ತಿದ್ದಾರೆ.
ಹ್ಞೂ
ಸುದೀಪ್ ಸರ್, ಆಮೇಲೆ ನಮ್ಮ ಯುವ ಅವ್ರನ್ನ ಲಾಂಚ್ ಮಾಡಿದಿರ್ಬೇಕು,
ಹ್ಞೂ
ಹೌದು
ಹೌದೌದು
ನಮ್ಮ ಯುವ ರಾಜ್ಕುಮಾರ್ ಅವ್ರು, ಅವ್ರು ಕೂಡ ಎಷ್ಟೋ ಜನ ಅಲ್ಲಿ ಇದು ಮಾಡಿದ್ದಾರೆ. ತುಂಬ ಜನ ಸ್ಟಂಟ್ಸ್ ಕಲ್ತಿರೋದು. ಅಲ್ಲಿ ನಾನು ಹೋಗ್ತಿದ್ದೆ. ಆಮೇಲೆ ಗ್ಯಾಪಲ್ಲಿ ಏನಾಯಿತು, ಇದಕ್ಕೆಲ್ಲ ಬ್ಯುಸಿ ಆದೆ.
ಹ್ಞೂ
ಆಮೇಲೆ ನೋಡೋಣ ಸಿನಿಮಾಗಳು ಇನ್ನೂ ಚಾನ್ಸು, ಮೀಡಿಯಾದಲ್ಲಿ ಬ್ಯುಸಿ ಆದೆ, ಎರಡೆರಡು ವರ್ಕ್ ಮಾಡ್ತಿದ್ದೆ. ಸೊ ಪ್ಲ್ಯಾನ್ ಆಯಿತು ಹೆಂಗೆ ಮಾಡೋದು ಅಂತ.
ಹ್ಞೂ ಹ್ಞೂ
ಅವಾಗ ಅದು ನೋಡಿ ಅಲ್ಲಿ ಗ್ಯಾಪ್ ಆಗಿದ್ದು ಎಷ್ಟು ಪ್ರಾಬ್ಲಮ್ ಆಯ್ತು ನನಗೆ ಅಂದರೆ, ಡ್ಯಾನ್ಸ್ಗೆ ಹೋಗ್ತಿದ್ದೆ, ಅದೆಲ್ಲ ಮಾಡ್ತಿದ್ದೆ, ಏನೋ ಮಾಡೋಣ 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 ಅಂತ ಟೈಮ್ ಸಿಗ್ತಾ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಬಟ್ ನನಗೊಂದ್ಸಲಿ ರಮೇಶ್ ಅರವಿಂದ್ ಸರ್ ಒಂದು ಮಾತು ಹೇಳಿದ್ರು ಇಂಟರ್ವ್ಯೂಲಿ, ನಮಗೆ ಚಾನ್ಸ್ ಸಿಗುತ್ತೆ ಆದರೆ ನಾವು ರೆಡಿ ಇರಲ್ವಂತೆ.
ಹ್ಞೂ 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 ಹೌದೌದೌದು.
ಆ್ಯಕ್ಚುಲಿ ನಾವು ರೆಡಿ ಇರಬೇಕಂತೆ, ಯಾವ್ದು ಕೊಟ್ಟರು ನಾವು ಪಾತ್ರ ಅವಾಗ ನಾವು ನಮಗೆ ಯಾವಾಗಲೂ ಬಂದ್ಬಿಡ್ಬೋದು ಅದು ಅವಕಾಶ ಅನ್ನೋದು.
ಹ್ಞೂ ಹ್ಞೂ
ನಾವು ಮಾಡಿಲ್ಲ ಅಂದ್ರೆ ಅದು ಆಗಲ್ಲ ಅದು. ಸೊ ನನ್ಗೆ ಆ ಥರ ಬಂದ್ಬಿಡ್ತು, ಸಡನ್ನಾಗಿ ಬಂದ್ಬಿಡ್ತು. ಹಿಂಗೇನು ಮಾಡೋದು, ಏನಿಗೂ ರೆಡಿ ಆಗಿಲ್ಲ, ಇವ್ರು ನೋಡಿದ್ರೆ ಡ್ಯಾನ್ಸು ಫೈಟು ಎಲ್ಲ ಇಕ್ಬಿಟ್ಟವ್ರೆ ಒಂದು ಕಡೆಯಿಂದ, ಏನಪ್ಪ ಮಾಡೋದು ಅಂತ ಡೈರೆಕ್ಟರ್ ಹತ್ರ ಕೇಳಿದೆ.
ಹ್ಞೂ
ಇಲ್ಲ ಸರ್ ಹಿಂಗಾಗಿದೆ ಅಂದಾಗ ಪಾಪ ಅವರೇ ಟ್ರೈನಿಂಗಿಗೆ ಕಳಿಸಿ ಮತ್ತೆ ನಮ್ಮನ್ನು ಒಂದು ಫಿಫ್ಟೀನ್ ಡೇಸ್ ಬ್ರೇಕ್ ಮಾಡಿದ್ರು,
ಹ್ಞೂ
ಫಿಫ್ಟೀನ್ ಡೇಸ್ ಎರಡು ವಾರ ಮಾಡಿ ಪ್ರಾಕ್ಟೀಸ್ ಮಾಡಿ ಫೈಟಿಂಗ್ ಇರ್ಬೋದು.
ಬ್ರೇಕು ಮಾಡಿದ್ರು ಸಿನಿಮಾ ನಮಗೋಸ್ಕರ. ಆ ಕ್ಲೈಮ್ಯಾಕ್ಸ್ ಒಂದು ಶೂಟ್ ಇದೆ, ಹೆವಿ ಬ್ರೋ ಅದಂತೂ. ನನಗೆ ಫೈಟು ಕಾಲೆತ್ತಾಗ, ಯಾಕಂದ್ರೆ ಜ್ವರ ಬಂದ್ಬಿಡ್ತು ಇದ್ದಕ್ಕಿದ್ದಂಗೆ, ಏನು ಇವ್ರು ಹೆವಿ ಅವ್ರು, ಆಮೇಲೆ ಕರಾಟೆ ಅವರು, ಕರಾಟೆಯಲ್ಲೇ ಅವರು ಎಲ್ಲ ಇದು, ಆಮೇಲೆ ಕಬಡ್ಡಿ ಪ್ಲೇಯರ್ ಅವರು, ಅವ್ರು ತುಂಬ ಫಿಸಿಕಲಿ ತುಂಬ ಸ್ಟ್ರಾಂಗ್ ಇದ್ದಾರೆ.
ಓಕೆ. ಹಾಂ ಹಾಂ. ಹ್ಞೂ
ನನಗೆ ಫೈಟ್ ಮಾಡೋದೆಲ್ಲ ಕಷ್ಟ ಆಯಿತು. ಆಮೇಲೆ ಮಾಸ್ಟರ್ ಅಂತೂ ಆಗೋದಿಲ್ಲ ಒಂದು ಕೈಲಿ ಬಿಟ್ಬಿಡ್ರಿ ಇವ್ರು ಡೂಪ್ ಹಾಕ್ಸೋಣ ಅಂತ ಫಿಕ್ಸ್ ಆಗ್ಬಿಟ್ಟಿದ್ರು.
ಓಕೆ.
ಬಟ್ ಕ್ಲೈಮ್ಯಾಕ್ಸಲ್ಲಿ ಬ್ರೋ ಎಲ್ಲರೂ ಹೇಳ್ತಿದ್ರು ಏನೋ ಒಂದು ಎಕ್ಸ್ಪೀರಿಯನ್ಸ್ ಆಗುತ್ತೆ. ಕ್ಲೈಮ್ಯಾಕ್ಸಲ್ಲಿ ನಿಜವಾಗ್ಲೂ ನನಗೆ ಗೊತ್ತಿಲ್ಲದಂಗೆ ಒಂದು ಎನರ್ಜಿ ಪಾಸ್ ಆಗಿದೆ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ.
ಹೌದೌದು.
ಹೌದು,
ಅದು ಗೊತ್ತಿಲ್ಲ, ಸಖತ್ತಾಗಿ ಬಂತು ಒಂಥರ. ಅದು ನಮಗೆ ಗೊತ್ತಿಲ್ಲದಂಗೆ ಅದು ಯಾವುದೋ ಒಂದು ಕಾಡದು,
ನಾನು ಅನ್ಕೊಂಡಿರ್ಲಿಲ್ಲ ಅವ್ರು ಈ ಥರ ಮಾಡ್ತಾರೆ ಅಂತ.
ಹ್ಮ್
ಹಾಂ ಕಾಡಲ್ಲಿ ದೇವಿ ಪಾತ್ರದ ದೇವಿ ಪೂಜೆ ಮಾಡ್ತಾರಂತಲ್ಲಿ.
ಚೆನ್ನಾಗಿ
ಈ ಅದೇ ಅದೊಂದು ಪವಾಡ ಇದೆ, ಅದನ್ನು
ಹ್ಮ್
ಕರೆಕ್ಟಾಗಿ ಆ ಟ್ರೀ
ಹಾಲದ ಮರದ ಹತ್ರ,
ಹೌದು,
ಹತ್ರನೇನಾ ಅಲ್ವಾ?
ಹಾಲನ ಹತ್ರ ಶೂಟ್ ಆಗಿದ್ದು. ಅಲ್ಲಿ ಎನರ್ಜಿ ಬಂದಿದೆ. ಆಗದೆ ಎಲ್ಲ ಡೂಪ್ ತರಿಸಿದ್ರು ನನಗೋಸ್ಕರ, ರೋಪ್ ಎಲ್ಲ ತರಿಸಿ, ಕ್ರೇನ್ ಎಲ್ಲ ತರಿಸಿ ಎಲ್ಲ ರೆಡಿ ಪ್ಲಾನ್ ಮಾಡ್ಕೊಂಡಿದ್ರು.
ಹ್ಮ್
ಇವ್ನಿಗೆ ಆಗಲ್ಲ, ಸುಮ್ಮನೆ ಬೇಡ, ಬೇರೆ ಕೈಲಿ ಮಾಡ್ಸೋಣ, ಬರೀ ಫ್ರಂಟ್ ಶಾರ್ಟ್ಸ್ಗಳು ತಗೊಳೋಣ ಅಂತ. ಬಟ್ ನಾನು ಮಾಡ್ತೀನಿ ಸರ್ ನೋಡೋಣ ಅಂತ ಟ್ರೈ ಮಾಡೋಕೆ ಇಳಿದಿದ್ದಷ್ಟೇ.
ಹ್ಮ್
ಒಂದೇ ಬ್ರೋ, ಒಂದು ಟೇಕಲ್ಲಿ ಫುಲ್ ಸಿನಿಮಾ ಫೈಟ್ ಸೀನು.
ಮುಗಿಸ್ತ್ರಿ, ಫೈಟ್ ಮುಗಿಸ್ತ್ರಿ.
ಇವ್ರಂತ ಕಿರ್ತಾರೆ, ಬ್ರೋ ಹೊಡೀರಿ ಬ್ರೋ, ಹಾಕಿ ಬ್ರೋ, ಇಬ್ರು ಇಬ್ರು ಕಿತ್ಕೊಂಡು ಫುಲ್ಲು ಜಿದ್ದ ಜಿದ್ದಿಗೆ ಬಿದ್ಬಿಟ್ಟು.
ಹ್ಞೂ, ಫುಲ್ಲು ಜಗಳ ಆಡಿದ್ವಿ.
ಫುಲ್ಲು ಚಟಾಪಟಿ ಅದು.
ಆಮೇಲೆ ಇವನ್ ಒಂದು ಏನೋ ಒಂದು ಸೀನ್ ಬರುತ್ತೆ, ಇವ್ರನ್ನ ಸಾಯಿಸುವಂತ ಸೀನ್ ಅಂತ ಹೇಳಿ, ಏನೋ ಅದೇನು ರಿವೀಲ್ ಮಾಡಬಾರ್ದು ಅಂತ ಏನಿಲ್ಲ, ಸಾಯಿಸುವಂತ ಸೀನ್ಗೆ ಹೋಗುತ್ತೆ. ನಾನು ಏನೋ ಒಂದು ಆ ರಿಯಲ್ ಆಗಿ ಚುಚ್ಚೋಕ್ ಹೋಗಿದ್ದೀನಿ ಅಂತ ಅದು ಹೇಳ್ತಾ ಇದ್ದಾರೆ ಪ್ರೊಡ್ಯೂಸರು, ಡೈರೆಕ್ಟ್ ಎಲ್ಲ ಅಲ್ಲಿರೋ ಯೂನಿಟ್ ಎಲ್ಲ ಕೂಗ್ತಾ ಇದ್ದಾರೆ
ಆಲ್ಮೋಸ್ಟ್ ಬಂದ್ಬಿಟ್ಟಿದ್ರು ಆಲ್ಮೋಸ್ಟ್.
ರಿಯಲ್ ಆಗಿ ಫೋರ್ಸ್ ಫುಲ್ ಫೋರ್ಸ್ಫುಲ್ ಆಗಿ ಬಂದ್ಬಿಟ್ಟಿದ್ರು ಅವರು.
ಆಲ್ಮೋಸ್ಟ್. ನೀರಜ್ ಎಲ್ಲಿದ್ದೀರಾ, ನೀರಜ್ ಎಲ್ಲಿದ್ದೀರಾ, ಬನ್ನಿ ಆಚೆ ಬನ್ನಿ, ಬಿಟ್ಬಿಡಿ ಅವನ್ನ, ಬಿಟ್ಬಿಡಿ ಅಂತ ಇದ್ದಾರೆ.
ಹಾಂ ಹಾಂ
ಇವರು ಡಿ ಒ ಪಿ ಸರ್ ಎಲ್ಲ ಕ್ಯಾಮ್ರಾ ಇಟ್ಬಿಟ್ಟು ಕೂತ್ಕೊಂಡ್ಬಿಡ್ತಾರೆ, ಅವ್ರು ಸರಿಯಾಗಿ ಬರ್ತಾ ಇದೆ, ಕರೆಕ್ಟಾಗಿ ಬರ್ತಾ ಇದೆ. ಅವರು ಟೆಕ್ನಿಕಲಿ ಮಾಸ್ಟ್ರು ಹೊಡಿ ಹಾಕು ಅಂತ ಇದ್ದಾರೆ. ಮಾಸ್ಟ್ರು ಹಾಕು, ನಾನು ಅವ್ರು ಹಂಗೆ ಮಾತಾಡೋದು, ಏಯ್ ಹಾಕಲೇ ಅಂತ ಬೈತಾರೆ ಅವರು ಮಾಸ್ಟ್ರು, ಹಾಕು ಸರಿಯಾಗಿ ಹಾಕು, ಏಯ್ ಹೀರೋ ಬಾರೋ, ಏಯ್ ಬ ಹಿಂಗೆ ಹಿಂಗೆ ಕರೀತಾ ಇರ್ತಾರೆ.
ಹಾಂ ಹೌದು,
ಸರ್ ನಾನು ನನಗೆ ಗೊತ್ತಾಗ್ತಾ ಇದೆ, ಬಟ್ ಅವರೆಲ್ಲ ಮಾತಾಡ್ತಿರೋದು ಅನಿಸ್ತದೆ ನನ್ಗೆ ಏನೋ ಒಂದು ಎನರ್ಜಿ ಪಾಸು.
ಹ್ಮ್
ಹ್ಮ್ ಹ್ಮ್
ಕಿರ್ಚ್ಕೊಂಡು ಇಬ್ರು, ನಾನು ಅವರು ಜಿದ್ದ ಜಿದ್ದಿ ಫೈಟು. ಆಮೇಲೆ ಬಂದು ಬಿಡಿಸಿದ್ ಆ್ಯಕ್ಚುಲಿ ನಮ್ಮನ್ನ
ಚೆನ್ನಾಗಿ ಬಂತು. ಹೌದು ಹೌದು,
ಹ್ಮ್ ಓಕೆ.
ನಿಲ್ಸಿ ಸ್ಟಾಪ್ ಮಾಡಿಸಿದ್ರು. ಅಂದ್ರೆ ಸ್ಟಾಪ್ ಮಾಡಿಸಿದ್ರು, ಇಲ್ಲ ಅಂದ್ರೆ ಅದು ಮೇ ಬಿ ಎಲ್ಲಿಗೆ ಹೋಗ್ತಿದ್ದ ಗೊತ್ತಿಲ್ಲ.
ರಿಯಲ್ ಆಗೇ ಫೈಟ್ ಮಾಡ್ತಿದ್ರು
ಬಿಡ್ಸಿದ್ರು ಜಗಳ.
ಇನ್ಸ್ಟೆಡ್ ನಮ್ದೊಂದು ನ್ಯೂಸ್ ಮಾಡಿರೋ ನೀವು
ಇಬ್ರು, ರಿಯಲ್ ಇವರು ರಿಯಲ್ ಸ್ಟ್ರಗಲ್.
ಅದೇ ಅದೇ.
ಅಷ್ಟಂತಾರು ಆಗಿತ್ತು. ಬಟ್ ಸಖತ್ತಾಗಿ ಬಂದಿದೆ ಬ್ರೋ ಆ ಸೀನ್ ಮಾತ್ರ, ಅಲ್ಟಿಮೇಟ್ ಅದೊಂಥರ ಚೆನ್ನಾಗಿ ಬಂದಿದೆ.
ಹ್ಮ್ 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 ಹ್ಮ್
ಬಟ್ ನನಗೆ ಗೊತ್ತಿರಲಿಲ್ಲ ಇಷ್ಟೆಲ್ಲ ಮಾಡ್ತೀವಿ ಅಂತ. ನೋಡೋಣ ಪರ್ಫಾರ್ಮೆನ್ಸ್ಗೆಲ್ಲ ಏನು ಇಷ್ಟಪಡ್ತಾರೆ ಜನ. ಇನ್ನಾದರೂ ಅಟ್ಲೀಸ್ಟ್ ಸ್ಟಾರ್ಟ್ ಆಗಲಿ ಜರ್ನಿ, ರೈಡ್ ಅನ್ನೋ ಜರ್ನಿ ಅನ್ನೋದು ಕಾಯ್ತಾ ಇದ್ದೀನಿ ನಾನು.
ಹ್ಮ್
ಸೂಪರ್.
Yes bro,
so ನಿಮಗೆ ಈ ಥರದ ಚಾಲೆಂಜಸ್ಸು ಫಸ್ಟ್ ಸಿನಿಮಾದಲ್ಲಿ ಫೇಸ್ ಮಾಡಿದ್ರಾ ಆ್ಯಕ್ಟಿಂಗಲ್ಲಿ?
ಆ್ಯಕ್ಟಿಂಗಲ್ಲಿ ಆ್ಯಕ್ಟಿಂಗಲ್ಲಿ ಅಂತಲ್ಲ ಅದೇ.
ಆ್ಯಕ್ಟಿಂಗ್ ಆಗಿರ್ಬೋದು, ಡ್ಯಾನ್ಸು, ಸಾಂಗ್ಸ್ ಇರುತ್ತೆ, ಸೊ ಅಲ್ಲಿ ಪರ್ಫಾರ್ಮ್ ಮಾಡ್ಬೇಕಾರೆ ಆ ಥರ.
ಹಾಂ, ಸೊ ಅದೇ ಡ್ಯಾನ್ಸ್ ಸ್ವಲ್ಪ ನನಗೆ ಕಷ್ಟ ಆಗ್ತಿತ್ತು, ಯಾಕಂದರೆ ನನಗೇನು ಅಷ್ಟೊಂದು ಟಚ್ ಇರಲಿಲ್ಲ.
ಹ್ಞೂ
ಸೊ ಸ್ಕೂಲ್ ಕಾಲೇಜಲ್ಲೆಲ್ಲ ಅಷ್ಟೊಂದು ಡ್ಯಾನ್ಸ್ ಎಲ್ಲ
ನನ್ನ ಹತ್ರ ಹೇಳ್ಸ್ಕೊಳಕ್ ಬಂದಿದ್ರು ಅವರು.
ಹಾಂ
<laughs> ಸ್ಕೂಲ್ ಕಾಲೇಜೆಲ್ಲ ಅಷ್ಟೊಂದೇನು ಜಾಯ್ನ್ ಆಗ್ತಿರ್ಲಿಲ್ಲ ನಾನು. ಡ್ಯಾನ್ಸ್ ಡ್ರಾಮಾ ಅಂದರೆ ಹೋಗಿ ಜಾಯ್ನ್ ಆಗ್ತಿದ್ದೆ, ಡ್ಯಾನ್ಸ್ಗೆಲ್ಲ ನಾನು ಅಷ್ಟು ಜಾಯ್ನ್ ಆಗ್ತಿರ್ಲಿಲ್ಲ.
ಹಾಂ ಹಾಂ
ಅವರೇ ಅವರಾಗಿ ಕರ್ಸಿದ್ರೆ ಹೋಗ್ತಾ ಇದ್ದೆ, ಅಷ್ಟು ನಾನು ಜಾಯ್ನ್ ಆಗ್ತಿರ್ಲಿಲ್ಲ.
ಹ್ಞೂ ಹ್ಞೂ
ಡ್ರಾಮಾಗಂದರೆ ಜಾಯ್ನ್ ಆಗ್ತಾಯಿದ್ದೆ. ಸೊ ಹಂಗೆ ಡ್ಯಾನ್ಸ್ ನನ್ಗೆ ಅಷ್ಟೊಂದು ಏನು ಟಚ್ ಇರಲಿಲ್ಲ.
ಹ್ಞೂ ಹ್ಞೂ
ಮತ್ತು ಸಡನ್ನಾಗಿ ಅದು ಡ್ಯಾನ್ಸ್ ಕ್ಲಾಸ್ ಡ್ಯಾನ್ಸ್ ಕ್ಲಾಸ್ ಎಷ್ಟು ಒಂದು ಇಪ್ಪತ್ತು ದಿವಸ, ಅದೊಂದು ಇಪ್ಪತ್ತು ದಿವಸ ನಮಗೆ ಡ್ಯಾನ್ಸ್ ಕ್ಲಾಸ್ ಕೊರಿಯೋಗ್ರಾಫ್ ಮಾಡಿಸಿದ್ರು.
ಇಪ್ಪತ್ತು ದಿವಸ ಮಾಡಿದ್ವಿ ಸರ್.
ಹ್ಞೂ
ಮತ್ತು ಅದು ಸ್ವಲ್ಪ ಅದೆಲ್ಲ ಪ್ರಿಪ್ರೇಷನ್ಸ್ ನಡೀತಾ ಇತ್ತು. ಆ ಶೂಟಿಂಗ್ ಟೈಮ್ ಹೋಗ್ತಾ ಹೋಗ್ತಾ ಅದ್ರ ಜೊತೆ ಅದು ಪ್ರಿಪ್ರೇಷನ್.
ಹೌದು,
ಸೊ ಹಂಗೆ ಇತ್ತು ಅದು, ವಿತ್ ಪ್ರಿಪ್ರೇಷನ್ ವಿತ್ ಶೂಟಿಂಗ್ ಹಂಗೆ ನಡೀತಾ ಇತ್ತು.
ಆಮೇಲೆ ನಮ್ಮ ಟೆಕ್ನಿಷಿಯನ್ ಟೀಮ್ ಬಗ್ಗೆ ಹೇಳಬೇಕು.
ನಾವು ಎಲ್ಲವರು ಹೊಸಬ್ರು ಆರ್ಟಿಸ್ಟ್ಗಳು. ಆ್ಯಕ್ಚುಲಿ ಟೆಕ್ನಿಷಿಯನ್ ಟೀಮ್ ಬಂದು ನಮ್ಮ ಶಿವರಾಜ್ ಮೈಸೂರು ಎಡಿಟರು, ಫೋಟೋ ಸಿನಿಮಾ ಬಂದಿತ್ತಲ್ಲ ರೀಸೆಂಟಾಗಿ ಒಂದು,
ಹೌದು.
ಹ್ಮ್
ಆ ಸಿನಿಮಾದ ಎಡಿಟ್ರು. ಆಮೇಲೆ ಡಿ ಒ ಪಿ ಸರ್ ಬಂದು ನಮ್ಗಣಿ ಬಿಕಾಮು, ದರ್ಬಾರ್ ಸಿನಿಮಾ ಮಾಡಿದರು, ಇನ್ನೊಂದಷ್ಟು ಸಿನಿಮಾಗಳು ಮಾಡಿದ್ದಾರೆ. ನಾಗರಾಜ್ ಸರ್ ಅವರು ಒಳ್ಳೆ ಟೆಕ್ನಿಕಲ್, ಅವರಂತೂ ಹೆವಿ ಸಪೋರ್ಟ್ ನಮಗೆ.
ಹ್ಮ್.
ನಮ್ಮೂರು ಜನಕ್ಕೆ ಏನೂ ಬರೋದಿಲ್ಲ, ಡೈರೆಕ್ಟರ್ ಬೈದರೆ ನಾವು ಈ ಕಡೆ ಈ ಕಡೆ ನೋಡ್ಕೊಂಡ್ರೆ ಅವರ, ಬಟ್ ಅವ್ರದ್ದು ಒಂಥರ ರಿಯಾಕ್ಷನ್ ಇರೋದು.
ಹೌದು
ಶಾರ್ಟ್ ಓಕೆ ಹಾಕಿಲ್ಲ ಅಂದರೆ
ಹೌದು, ಏನೋ ಒಂಥರ ಆವ್ರೇಜ್ ರಿಯಾಕ್ಷನ್ ಕೊಟ್ಬಿಡೋರು,
ಓಕೆ. ನಮ್ಗೆ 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 ಏನು ಅನ್ಸುತ್ತೆ ಗೊತ್ತಾ ಬ್ರೋ, ಈಗ ನಿಮ್ಗೆ ವಾವ್ ಅಂದ್ಬಿಟ್ರೆ ವಾವ್ ಏನೋ ಒಂದು
ಆವ್ರೇಜ್ ಅದು ಡೌಟ್ ಅನ್ಸ್ಬಿಡುತ್ತೆ.
ಏನೋ ಮಾಡಿದೀವಿ ಅನ್ನೋ ಥರ.
ಇದಿರುತ್ತೆ, ಮಾಡಿದೀವಿ ಏನೋ ಖುಷಿ.
ಹಾ.
ಅವ್ರು ಹೆಂಗೆ ಅಂದ್ರೆ ಶಾರ್ಟ್ ಮಾಡೋದು
ಆಯ್ತು ಓಕೆ ನೆಕ್ಸ್ಟ್ ಅಂದ್ಬಿಡೋರಲ್ಲ, ಓ ಇನ್ನ ಏನಾರ ಕೊಡ್ಬೋದಾಗಿತ್ತ ನಮ್ಮ ಕಡೆಯಿಂದ ಅನ್ನೋ.
ಒಂಚೂರು ಏನೋ ಕೊಡ್ಬೋದಾಗಿತ್ತ ಅನ್ನೋರು. ಡೈರೆಕ್ಟರ್ ಸರ್ ಓಕೆ ಅಂದ್ಮೇಲೆ ನಾನೇನು ಮಾಡೋಕ್ಕಲ್ಲ ಅನ್ನೋರು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇನ್ನೊಂದು ಥರ ಹೇಳ್ಬಿಡೋರು ರಿಯಾಕ್ಷನ್ಸ್ ಬ್ರೋ, ಅವ್ರ ಮುಖದಲ್ಲಿ ಎಕ್ಸ್ಪ್ರೆಷನ್ ಬೇರೆ ಥರ ಇರೋದು.
ಹ್ಮ್
ಅಲ್ಲ ಇನ್ನೊಂದು ಸ್ವಲ್ಪ ಕೇಶವ್, ಇವ್ರ ಹೆಸರು ಕೇಶವ್ ಅಂತ ನಾವು ಕರೆಯೋದು, ಅವರು ರಿಯಲ್ ಹೆಸರು ಬೇರೆ ಹೆಸರು. ಇನ್ನೊಂಚೂರು ಏನೋ ಒಂದು ಮಾಡ್ಬೋದಾಯ್ತಲ್ವಾ ಅನ್ನೋರು. ನನಗೆ ಪರವಾಗಿಲ್ಲ ಇನ್ನೊಂಚೂರು ಹಿಂಗೆ ಕೊಡ್ಬೋದಾಯ್ತು ನೀವು ಅನ್ನೋರು. ನನಗೆ ಅಯ್ಯೋ ಏನೋ ಮಾಡಿಲ್ವೇನಪ್ಪ ಅನ್ಸೋದು ಬ್ರೋ. ನಿಜವಾಗ್ಲೂ ಅವಾಗಲೇ ಗೊತ್ತಾಗಿದ್ದು, ಒಂಥರ ಅಳುಕ್ ಸ್ಟಾರ್ಟ್ ಆಗುತ್ತೆ ಗೊತ್ತಾ, ಅಯ್ಯೋ ನಾವೇನೋ ಮಾಡಿಲ್ವೇನೋ.
ಹ್ಮ್ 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 ಹ್ಮ್
ಹೌದು
ಅದು ನಿನ್ ಈ ಸಿನಿಮಾಗಳ ಮುಖಾಂತರ ಗೊತ್ತಾಯ್ತು. ನಾವೆಲ್ಲ ಒಂದು ಇಂಟರ್ವ್ಯೂ ಮಾಡ್ಕೊಂಡು ಹೋಗ್ಬಿಡ್ತೀವಿ ಬ್ರೋ, ಹೆವಿ ಕೆಲಸ ಇದಂತೂ.
ಹೌದೌದು.
ಸಿನಿಮಾ ಅನ್ನೋದು ಬೆಳಗ್ಗೆ ಎದ್ದೇಳ್ಬೇಕು, ಆರು ಗಂಟೆಗೆ ಶೂಟಿಂಗ್ ಹೋಗ್ಬೇಕು. ನಾನು ಡೈ ನಾನು ಇನ್ನೊಂದು ಹೇಳ್ಬೇಕು ಅಂದರೆ ಅಂದರೆ ಇವರ ಆಫೀಸಲ್ಲೇ, ಇವರು ಡೈರೆಕ್ಟರ್ ಆಫೀಸ್ ಇತ್ತು ಒಂದು ಶೂಟಿಂಗ್ ಮನೆ ಅಂತ,
ಹೌದು ಹೌದು, ಶೂಟಿಂಗ್ ಒಂದು ಅಲ್ಲಿ. ಹಾಂ ಹೌದು,
ಹಾಂ ಹಾಂ.
ಅಲ್ಲೇ ನನ್ನ ಇರ್ಸ್ಕೋಕೆ ಫುಲ್ ಪ್ಯಾಕ್ ಮಾಡಿ ಅಲ್ಲೇ ಎರಡು ತಿಂಗಳು ನಾನು ಲಾಕ್. ಅದಕ್ಕೆ ನಾನು ಅವಾಗ ಎರಡು ತಿಂಗಳು ಆ್ಯಂಕರಿಂಗ್ ಅಂತ ಏನೂ ಮಾಡಿಲ್ಲ, ಬರೀ ಅಲ್ಲೇ ಅಲ್ಲೇ ಇದ್ಬಿಟ್ಟೆ ನಾನು, ಬಿಡದಿ ಇದರಲ್ಲೇ ಇದ್ಬಿಟ್ಟೆ, ಸೇರ್ಕೊಂಡ್ಬಿಟ್ಟೆ.
ಹ್ಮ್
ಡೈಲಿ ಶೂಟಿಂಗ್ ಹೋಗೋದು, ನಮ್ಮ ಅಸೋಸಿಯೇಟ್ ರಾಜು ಸರ್ ಜೊತೆ ಇಬ್ಬರೇ, ನಾವಿಬ್ಬರೇ ರೂಮಲ್ಲಿ ಡಿಸ್ಕಸ್ ಮಾಡೋ.
ರಾಜು
ಅವರೊಂದಷ್ಟು ಕತೆ ಹೇಳಿದ್ದಾರೆ, ಯಾವಾಗ ಸಿನಿಮಾ ಮಾಡ್ತೇವೆ ಗೊತ್ತಿಲ್ಲ. ಅವರು ಒಳ್ಳೆ ಡೈರೆಕ್ಟ್ರು, ಅವರು ಒಳ್ಳೆ ಆರ್ಟ್ ರೈಟ್ರು, ಅವರು
ಹೌದು ಹೌದು,
ಹಾಂ ಹಾಂ.
ತುಂಬ ಅವ್ರ ನಾಲೆಡ್ಜ್ ಇದೆ.
ಅವ್ರದ್ದು ಡೆಡಿಕೇಶನ್ ತುಂಬ ಇದೆ ಸರ್.
ಸೊ ಹಾಗೆ ಸ್ಟಾರ್ಟ್ ಆಗಿದ್ದು ಹೆವಿ ಕೆಲಸ ಸಿನಿಮಾದು.
ಹ್ಮ್
ಬೆಳಗಿನ ಜಾವಕ್ಕೆ ಎದ್ದೊಳ್ಬೇಕಾಯ್ತು, ಆರು ಗಂಟೆಗೆ ರೆಡಿ ಯೂನಿಟು, ಟಿಫನ್ನು, ತಟ್ಟೆ ಇಡ್ಲಿ,
ಹೌದು,
ಹ್ಮ್
ಹ್ಮ್.
ಬೆಳ ಬೆಳಗ್ಗೆ ತಿಂಡಿ, ಪ್ರೊಡಕ್ಷನ್ ಊಟ, ಯಾವಾಗ ಬ್ರೇ ಬ್ರೇಕ್ ಕೊಡ್ತಾರೋ ಊಟಕ್ಕೆ ಮಾಡೋಕ್ಕೆ ಅನ್ನೋದು ಖುಷಿ. ಅಂದ್ರೆ ಚೆನ್ನಾಗಿತ್ತು ಒಂಥರ, ಎಂಜಾಯ್ ಮಾಡ್ಕೊಂಡು ಮಾಡಿ ಅಂಥದ್ದು.
ಹ್ಮ್ ಹ್ಮ್ ಹ್ಮ್
ಟೆಕ್ನಿಕಲಿ ಎಲ್ಲರೂ ಟೀಮ್ ಚೆನ್ನಾಗಿತ್ತು ಬ್ರೋ.
ಹ್ಮ್ ಹ್ಮ್.
ಯೂನಿಟ್ ಸಪೋರ್ಟ್ ಐತಲ್ಲ, ಕಾರ್ಡ್ಗಳೆಲ್ಲ ಎತ್ಕೊಂಡು, ಲೈಟ್ಸ್ಗಳು ಎತ್ಕೊಂಡು, ಆ ಬೆಟ್ಟ ಗುಡ್ಡದ ಮೇಲೆ ಆ ಪರ್ಮಿಷನ್ಗಳು ಸಿಗೋಕ್ಕೆ ಹೆವಿ
ಅದು ತುಂಬಾ ಕಷ್ಟ ಆಯ್ತು ಅದಾದ್ರೆ. ಹ್ಮ್.
ಅವ್ರೊಂದು ಸ್ವಲ್ಪ ಎತ್ಕೊಂಡು ಹೋಗೋದು, ನಾವೊಂದು ಸ್ವಲ್ಪ ಎತ್ಕೊಂಡು ಹೋಗೋದು, ಎಲ್ಲ ಕೆಲಸ
ಮಾಡಿದ್ವಿ ನಾವೆಲ್ಲರೂ ಎಲ್ಲರೂ
ನಾವು ನಾವು ಎಲ್ಲ ತಗೊಂಡ್ ಹೋಗ್ತೀವಿ
ಮಾಡಿದೀವಿ. ಒಂದು
ನಮ್ಮ ಹೆಸರುಗಳು
ನಾವು.
ಮೂವಿ ಅಂದಿದ ತಕ್ಷಣ ನಾನು ಹೀರೋ, ನಾನೇನು ಮಾಡಂಗಿಲ್ಲ, ಇವರೇ
ಅಸೋಸಿಯೇಟ್ ಹಾಕಿದ್ರೆ
ಅದೆಲ್ಲ
ಹೀರೋ ಏನು ಮಾಡಂಗಿಲ್ಲ,
ಅವೆಲ್ಲ ಏನಿಲ್ಲ.
ಯಾರು ಏನು ಇದ್ ಮಾಡಿಲ್ಲ, ನಾವು ತಗೊಂಡ್ ಹೋಗ್ತೀವಿ, ಎಲ್ಲ
ಏನಿಲ್ಲ ಸರ್.
ಪ್ರೊಡ್ಯೂಸರ್
ಹಾಗೆ ತಗೊಂಡ್ ಹೋಗೋದು ಅಷ್ಟೇ.
ಹಾಂ,
ಹೌದು.
ಎತ್ಕೊಂಡ್ಬಂದಿದ್ದಾರೆ, ಎಲ್ಲರೂ ಎತ್ಕೊಂಡು
ಒಂಥರ ಫ್ಯಾಮಿಲಿ ಥರ ಒಂದು ಶೂಟ್ ಮಾಡ್ಕೊಂಡು ಬಂದಿರೋ ಥರ
ಹೌದು.
ಶೂಟ್ ಮಾಡ್ದ.
Feel sir.
And ಲಕ್ಕಿಲಿ ಏನು ಅಂದ್ರೆ ನಮಗೆ ಎಲ್ಲೂ ಬ್ರೇಕ್ ಆಗಿಲ್ಲ,
ಹ್ಮ್ ಹ್ಮ್
ಹೌದು.
ಹೌದು, ಕಂಟಿನ್ಯೂಸ್.
ಹ್ಮ್.
ಶೂಟಿಂಗ್ಗೆ ಕಂಟಿನ್ಯೂಸ್ ಆಗಿ ಬ್ರೇಕ್ ಆಗಿಲ್ಲ.
ಒಂದೇ ಶೆಡ್ಯೂಲಲ್ಲಿ ಆಯಿತು.
ಒಂದೇ
ಹಾಂ ಹೌದು,
ಒಂದೇ ಶೆಡ್ಯೂಲಲ್ಲಿ
ಸ್ಕೆಡ್ಯೂಲಲ್ಲಿ ನಮ್ದು
ಶೆಡ್ಯೂಲೇ ಬ್ರೇಕ್ ಆಗಿಲ್ಲ,
ಬ್ಯಾಕ್ ಟು ಬ್ಯಾಕ್ ಶೆಡ್ಯೂಲ್.
ಫೈಟಿಂಗೋಸ್ಕರ ಡ್ಯಾನ್ಸ್, ಇವರು ಡ್ಯಾನ್ಸ್ ಫೈಟು ಎಲ್ಲ ಪ್ರಾಕ್ಟೀಸ್ ಇತ್ತು, ಅದೊಂದು ಸ್ವಲ್ಪ ಗ್ಯಾಪ್ ಕಂಡುಬಿಟ್ರೆ ಕಂಟಿನ್ಯೂಸ್ ಆಗಿ.
ಸ್ವಲ್ಪ ಟೈಮ್.
ನಾನು ಒಂದು ಕೆಲವೊಂದು ಸಿನಿಮಾ ಗೊತ್ತಲ್ಲ ಬ್ರೋ, ಎಷ್ಟೊಂದು ನನಗೂ ಆಗಿದೆ ಅದು, ಶೂಟಿಂಗ್ ಆಗಿ ನಿಂತೋಗಿರೋದು ಉಂಟು.
ಹೌದೌದು.
ಹ್ಮ್.
ಬಟ್ ಈ ಸಿನಿಮಾ ಇವತ್ತು ಇಂಟರ್ವ್ಯೂ ಮಾಡ್ತಾ ಇದೀವಿ, ಆಲೇ ರಿಲೀಸ್ ಬುಕ್ ಮೈ ಶೋಲಿ ಇದೆ ಅಂದರೆ ಅದು ನೆಕ್ಸ್ಟ್ ಲೆವೆಲ್ ಅದಂತೂ ಖುಷಿ.
ಹ್ಮ್
ಓ ಪರವಾಗಿಲ್ಲ ಗುರು, ನಾನೇ ಒಂದು ಸಿನಿಮಾ ಮಾಡಿಬಿಟ್ಟೆ. ಹೇಳ್ತಿರ್ತೀನಲ್ಲ ಬ್ರೋ, ನಾನು ಸಿನಿಮಾ ಮಾಡ್ತಿದ್ದೆ ಅಂತ ಅವತ್ತಿದೆ.
ಹ್ಮ್
ಅಲ್ಲಿವರೆಗೂ ನನಗೂ ಹೇಳ್ಕೊಂಡು ಎಷ್ಟೋ ಸಿನಿಮಾ ಬ್ರೋ ಹೇಳ್ತಿರ್ತೀವಿ, ಅದು ಯಾಕೋ ಟೇಕ್ ಟೇಕ್ ಆಫ್ ಆಗಿದೆ. ಆ್ಯಕ್ಚುಲಿ ಇವರು ಇದಕ್ಕಿಂತ ಮುಂಚೆ ಒಂದು ಸಿನಿಮಾ ಮಾಡ್ಬೇಕಾಯ್ತು.
ಹ್ಮ್.
ಯಾರು ಬ್ರೋ ಅವ್ರು ಡೈರೆಕ್ಟರು?
ಹೌದಾ?
ಇವರು ಏನಪ್ಪ ಅವ್ರು ತೀರೋದ್ರು, ಅವ್ರ
ಹಾಂ,
ಓ.
ಹೆಸರು ಗೊತ್ತಿಲ್ಲ.
ಇವ್ರ ಜೊತೆ ಒಂದು ಸಿನಿಮಾ ಮಾಡಬೇಕಾಯ್ತು, ಒಂದು ಕ್ಯಾನ್ಸಲ್ ಆಯಿತು, ಪ್ರಿಪೇರ್ ಆಗಿದ್ರು,
ಅದು ಕ್ಯಾನ್ಸಲ್ ಆಯ್ತು, ಅವರು ತೀರೋದ್ರು, ಮಾಡಬೇಕಿತ್ತು.
ಹ್ಮ್
ಕತೆ ಸ್ಟೋರಿ ಎಲ್ಲ ರೆಡಿ ಆಗಿತ್ತು, ತುಂಬ ಚೆನ್ನಾಗಿ ಬಂದಿತ್ತು ಅದನ್ನು.
ಹಾಂ,
ಅದೇನಾಯಿತು ಗೊತ್ತಿಲ್ಲ, ಸಡನ್ನಾಗಿ ಅವ್ರ ಡೆತ್ ಆಯಿತು.
ಅವ್ರು ರೆಡಿ ಆಗಿದ್ರು.
ಹ್ಞೂ
ಸೊ ನೋಡಿ, ಆ ಥರದ್ದೊಂದು ಇನ್ಸಿಡೆಂಟು ಆಗ್ಬಿಡುತ್ತೆ ಬ್ರೋ.
ಹೌದು, ಏನೇನೋ ಆಗ್ತಾ ಇರುತ್ತೆ.
ಸೊ ನಮಗೆ ಇನ್ನೊಂದು ಇದ್ರದ್ದೆಲ್ಲದಕ್ಕಿಂತ ಜೊತೆಗೆ ಉಮಾಪತಿ ಸರ್ ಸಾಥ್ ಕೊಟ್ಟಿದ್ದು,
ಹೌದು.
ಹಾಂ,
ಟ್ರೈಲರ್ ಲಾಂಚ್ ಮಾಡಿಕೊಟ್ರು.
ನಮ್ಮ ಸಾಂಗ್ಗೆ ಆಗಿರ್ಬೋದು, ಟ್ರೈಲರ್ಗೆ ಆಗಿರ್ಬೋದು,
ಆಮೇಲೆ ನಮ್ಮ ಕೆರೆಬೇಟೆ ಸಿನಿಮಾದ ಗೌರಿಶಂಕರ್ ಅವ್ರು ಕೊಟ್ಟರು, ಅವರು ಒಳ್ಳೆ ಸಾಥ್ ಕೊಟ್ಟರು.
ಹ್ಮ್ ಹೌದು.
ಹ್ಞೂ,
ನಿಜವಾಗ್ಲೂ ಎಲ್ಲರೂ ಆಗ ಹಿಂಗೆ ಹೇಳಿದೆ, ಸಡನ್ನಾಗಿ ಫಿಕ್ಸ್ ಆಗಿತ್ತು, ಶಿವಣ್ಣ ಅವ್ರು ಬರ್ಬೇಕಾಯ್ತೆಲ್ಲ ಪ್ಲ್ಯಾನ್ ಆಗಿತ್ತು, ಬಟ್ ಆಗಲಿಲ್ಲ.
ಹ್ಮ್
ಅವತ್ತು ನಮಗೆ ಟ್ರೈಲರ್ ಲಾಂಚ್ ಮಾಡೋಕ್ಕೆ ನಾವು ದೊಡ್ಡ ಮಟ್ಟಕ್ಕೆ ಪ್ಲ್ಯಾನ್ ಮಾಡಿದ್ದು, ಇವರ ರಾಮೋಹಳ್ಳಿಯಲ್ಲೇ ಸೆಟ್ ಕಿಟ್ ಹಾಕಿ ದೊಡ್ಡ ಇವೆಂಟ್ಸ್ ಲಾಂಚ್ ಮಾ ಸುದೀಪ್ ಸರ್ ಶಿವಣ್ಣ ಸರ್ ಅಂತ ಪ್ಲ್ಯಾನ್ ಇತ್ತು,
ಮಾಡೋಣ ಅಂತ ಒಂದು ಆಗಿಲ್ಲ ಅದು. ಹಾಂ
ಹ್ಮ್
ಆಗಲಿಲ್ಲ, ಸಡನ್ಲಿ ಫಿಕ್ಸ್ ಆಯಿತು. ನೋಡೋಣ ಮುಂದಿನ ದಿನಗಳಲ್ಲಿ ಏನೇನಾಗುತ್ತೆ.
ಹ್ಞೂ
ಈಗ ಶ್ರೀಮುರಳಿ ಸರ್ ಅಷ್ಟೇ ನಿನ್ನೆ ಕರೆದಿ ನಮ್ಮನ್ನು ಸಿನಿಮಾ ಟೀಮ್ ಕರೆದಿ ವಿಶಸ್ ಮಾಡಿದ್ದಾರೆ.
ನಿನ್ನೆ ನಿನ್ನೆ ಆಯಿತು. ಹೌದು, ಟೀಸರ್ ನೋಡಿ ಮಾಡಿದ್ದಾರೆ, ಸಾಂಗ್ಸ್ ಎಲ್ಲ ನೋಡಿದ್ದಾರೆ.
ಟೀಸರು, ಟ್ರೈಲರು ಮತ್ತು ಸಾಂಗು ಕೂಡ ನೋಡಿ ಇಷ್ಟಪಟ್ಟಿದ್ದಾರೆ, ಅವರು ಕೂಡ ವಿಶಸ್ ಮಾಡಿದ್ದಾರೆ.
ಹ್ಮ್
ಆಮೇಲೆ ಧ್ರುವ ಸರ್ ಒಂದು ಸಾಂಗ್ ಲಾಂಚ್ ಮಾಡ್ಕೊಟ್ರು. ಸೊ ಆ ಥರ
ಸೂಪರ್. ಅಂದರೆ ಎಲ್ಲ ಸ್ಟಾರ್ಸು ಸಪೋರ್ಟ್ ಸಿಕ್ಕಿದೆ.
ಎಸ್ ಮಾಡ್ತಾ ಇದ್ದೀವಿ.
ಹೌದು
ಇನ್ನು ಸಿನಿಮಾ ಇದು ಯಾವ ಜನರ್ ಬರುತ್ತೆ? ಆ್ಯಕ್ಚುಲಿ ಕಮರ್ಷಿಯಲ್ ಅನಿಸ್ತಾ ಇದೆ, ಲವ್ವು ಫೈಟ್ ಎಲ್ಲ ಇದೆ, ಅದ್ರ ಜೊತೆಗೆ ಸಸ್ಪೆನ್ಸ್ ಅಂತ ಅನ್ನಿಸ್ತಾ ಇದೆ.
ಹೌದು ಹೌದು
ಸೊ ಆ್ಯಕ್ಚುಲಿ ಹೇಗಿರುತ್ತೆ ಸಿನಿಮಾ, ಯಾವ ಜಾನರ್?
ಸರ್, ಸ್ಟಾರ್ಟಿಂಗ್ ಹೋಗ್ತಾ ಹೋಗ್ತಾ ಲವ್ ಜನರಲ್ಲಿ ಹೋಗುತ್ತೆ ಸರ್, ಲವ್ವಲ್ಲಿ ಹೋಗುತ್ತೆ. ನೆಕ್ಸ್ಟ್ ಹೋಗ್ತಾ ಹೋಗ್ತಾ ಬೇರೆ ಒಂದು ಟ್ವಿಸ್ಟು, ಒಂದು ಸಸ್ಪೆನ್ಸ್ ಜನರಲ್ಲಿ ಇರುತ್ತೆ.
ಹ್ಞೂ
ಹ್ಮ್
ಆ ಒಂದು ಮೂವಿಲಿ ಒಂದೇ ಜಾನರಲ್ಲಿ ತೊಗೊಂಡೋಗೋರು ಇದ್ದಾರೆ, ಬೇರೆ ಬೇರೆ ಜಾನರ್ ಶಿಫ್ಟ್ ಮಾಡೋರು ಇದ್ದಾರೆ ಸರ್. ನಮ್ಮ ಮೂವಿಲಿ ಎಲ್ಲ ಥರ ಜಾನರ್ಸು ಜಾನರ್ಸು ನೀವು ನೋಡ್ಬೋದು, ಖುಷಿಯಿಂದ ಎಂಟರ್ಟೈನ್ಮೆಂಟಾಗಿ ನೋಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಸೆಕೆಂಡ್ ಹಾಫಲ್ಲಿ ಸಸ್ಪೆನ್ಸು ಥ್ರಿಲ್ಲರೇ ಜಾಸ್ತಿ ನೋಡೋಕ್ಕೆ ಆಗ ಸಿಗುತ್ತೆ ಸರ್. ಹೌದಾ, ಗೆಸ್ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ. ಇವಾಗ ಮಾಡ್ಬೋದು, ಇವಾಗ ಗೆಸ್ ಮಾಡ್ಬೋದು, ಬಟ್ ನಿಮ್ಮ ಗೆಸ್ ತಪ್ಪಾಗುತ್ತೆ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ
ಇವಾಗ ಸುಮಾರು ಜನ ಮೂವಿ ನೋಡಿದವರು, ಇವಾಗ ನಾವು ಇದು ಮಾಡಿದಾಗ ನೋಡ್ದ ತೋರಿಸಿದ್ದೀವಿ ಒಂದು ಸ್ವಲ್ಪ ಜನಕ್ಕೆ, ಗೆಸ್ ಮಾಡಿದ್ರು.
ಹ್ಞೂ
ಸೊ ಅವ್ರು ಲಾಸ್ಟ್ ನೋಡಿದಾಗ ಅವ್ರು ಆಗಿರಲ್ಲ, ಅಲ್ಲಿ ಬೇರೆಯವ್ರು ಇರ್ತಾರೆ.
ಹ್ಞೂ ಹ್ಞೂ
ಸೊ ಆಗಿ ತುಂಬ ಇಂಟ್ರೆಸ್ಟಿಂಗ್ ಆಗಿ ಮೂಡ್ ಬಂದಿದೆ ಚಿತ್ರ.
ಹ್ಞೂ
ನಾನು ನೋಡಿದ ಮಟ್ಟಿಗೆ ತುಂಬ ಚೆನ್ನಾಗಾಗಿದೆ.
ಇದೆಲ್ಲ ಕಲ್ಪನೆ ಬಂದು ನಮ್ಮ ಡೈರೆಕ್ಟರ್
ಹೌದು,
ಡೈರೆಕ್ಟರ್ ಸರ್. ಹೌದು
ಅವರು ಪೂರ್ತಿ ಒನ್ ಮ್ಯಾನ್ ಆರ್ಮಿ ಪಾಪ,
ಹೌದು
ಎಲ್ಲ ಕಡೆ
ತುಂಬ ಕಷ್ಟ ಬಿದ್ದಿದ್ದಾರೆ.
ಫಸ್ಟ್ ಸಿನಿಮಾನ ಅವ್ರದ್ದು?
ಅವ್ರದ್ದು ಫಸ್ಟ್ ಸಿನಿಮಾ, ಬಟ್ ಅವರು
ಹೌದು.
ಕೋ ಕೋ ಡೈರೆಕ್ಟರ್ ಆಗಿ ವರ್ಕ್ ಮಾಡಿದ್ದಾರೆ ಸುಮಾರು ಸಿನಿಮಾಗಳು.
ಬೇರೆ ಸಿನಿಮಾಗಳಿಗೆ ಅಸೋಸಿಯೇಟ್ ಆಗಿ ಮಾಡಿದ್ದಾರೆ.
ಹಾಂ
ಹ್ಞೂ
ಬಟ್ ಅವ್ರದ್ದು ಸ್ಟ್ರಗಲ್ ಇದೆ ಪಾಪ.
ಹೌದು
ದೊಡ್ಡ ದೊಡ್ಡವ್ರನ್ನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ ಅವರು, ಒಂಥರ ಈಗ ಗೋಸ್ಟ್ ರೈಟರ್ ಇದ್ದಂಗೆ ಅವ್ರಂಥರ.
ಓಕೆ.
ಹ್ಮ್
ಸೊ ಪಾಪ ಹೆಸರು ಹೇಳ್ಕೊಂಡಿಲ್ಲ ಅವರು, ಬೇರೆಗಳು ಅವರು ಇದು ಮಾಡ್ಕೊಂಡಿದ್ದಾರೆ. ಗೋಸ್ಟ್ ಡೈರೆಕ್ಟರ್ ಥರ ಅವರು ಕೆಲಸ ಮಾಡಿದ್ದಾರೆ. ಬಟ್ ಇದು ಡೆಬ್ಯೂ ಅವ್ರಿಗೆ.
ಹೌದು,
ಹ್ಞೂ ಹ್ಞೂ
ಒಂದು ಸ್ವಲ್ಪ ತುಂಬ ಶ್ರಮ ಬಿದ್ದಾರೆ, ಎಲ್ಲ ಡಿಪಾರ್ಟ್ಮೆಂಟಲ್ಲೂ ಅವರೇ ಕಷ್ಟ ಬಿದ್ದಿದ್ದಾರೆ.
ಹೌದು.
ಆಮೇಲೆ ಲಿರಿಕ್ಸ್ ಸಮೇತ ಅವರೇ ಬರ್ತಾರೆ, ಸಾಂಗ್ಸ್ಗಳಿಗೆ
ಒಂದ್ ಕಡೆ ಹೌದು, song
lyrics ಎಲ್ಲ.
Dialogues
ಹ್ಮ್
ಹ್ಞೂ
A to Z sir ಮೂವಿಲಿ.
ತುಂಬ ಕಷ್ಟ ಬಿದ್ದು ಸ್ಕ್ರಿಪ್ಟ್ ಮಾಡಿದ್ದಾರೆ, ಯಾರಿಗೂ ಏನು ಇನ್ವಾಲ್ವ್ ಮಾಡ್ಕೊಂಡಿಲ್ಲ.
ಹೌದು
ಹ್ಞೂ
ಡೈರೆಕ್ಟ್ ಶೂಟಿಗೆ ರೆಡಿ ಇತ್ತು, ನಮ್ಗೆ ಯಾರು ರಿಹರ್ಸಲ್ ಏನು ಕೊಟ್ಟಿಲ್ಲ ನಮ್ಮ ಮೂರು ಜನಕ್ಕೆ.
ಹ್ಮ್
ನನಗೆ ಹೆಂಗ್ ಗೊತ್ತಾ ಆಡಿಷನ್ ಮಾಡಿದ್ದು, ಇವ್ರಿಗೆ ಇವ್ರದ್ದೆಲ್ಲ ಫಿಕ್ಸ್ ಆಗ್ಬಿಟ್ಟಿತ್ತು. ನನ್ನನ್ನು ಕರ್ಸಿದ್ರು, ನನ್ ನಾನು ಮುಹೂರ್ತಕ್ಕೆ ನನ್ನಗೋಸ್ಕರ ವೆಯ್ಟ್, ನನಗೋಸ್ಕರ ಮುಹೂರ್ತ ಪಾಪ ಒಂದಿನ ಮುಂದಕ್ಕೆ ಹಾಕ್ಸಿದ್ರು.
ಹೌದು
ಓಕೆ.
ಅಂದ್ರೆ ನಾನೇ ಬರಬೇಕು ಅಂತ ಹಿಡಿದು ಅವ್ರು ಹಿಡು ಅವ್ರು ಫಿಕ್ಸ್ ಆಗಿದ್ರು ಪಾಪ. ನಾನು ಯಾವ್ದೋ ಕಾಗೆ ಹಾರಿಸ್ತವ್ರೆ ಅಲ್ಲಿವರೆಗೂ ಹೋಗಿ ರಾಮೋಹಳ್ಳಿಲೇ ಆಗಿದ್ದಲ್ಲ ಅವ್ರದ್ದು.
ಹೌದು ಹೌದು
ಹೌದು ಹೌದು, ರಾಮೋಹಳ್ಳಿಲಿ.
ಮುಹೂರ್ತ ಕಾಗೆ ಹರಿಸ್ತಾರೆ, ಇದು ಯಾವುದೋ ಪಕ್ಕ ಇಲ್ಲ,
ದೇವಸ್ಥಾನ, ರಾಮೋಳಿ ದೇವಸ್ಥಾನ.
ಹ್ಞೂ
ಲಗೇಜ್ ಪ್ಯಾಕ್ ಮಾಡ್ಕೊಂಡ್ ಬನ್ನಿ ಅಂತ ಹೋದೆ. ಅವತ್ತು ನನಗೆ ಸ್ಕ್ರಿಪ್ಟ್ ರೀಡಿಂಗ್ ಮಧ್ಯದಲ್ಲಿ ಒಂದ್ಸಲಿ ಕೊಟ್ಟೋಗಿದ್ರು.
ಹ್ಞೂ
ನಾನು ನಿಜವಾಗ್ಲೂ ಅವತ್ತು ಡೌಟ್ ಇತ್ತು ನನಗೆ. ಸುಮ್ಮನೆ ಒಂದು ಆ್ಯಕ್ಟ್ ಮಾಡಿಸಿದ್ರು, ನಾನು ಮಾಡಿ ತೋರಿಸಿದ್ರೆ, ಸರ್ ಡೈಲಾಗ್ಸ್ ಎಲ್ಲ ಪ್ರಾಮ್ ಹೆವಿ ಇದೆ ಸರ್, ನಾನು ಹೆಂಗೆ ಸರ್ ಇದು ಅಂದೆ. ನೀವು ನಂಬ್ತೀರಾ, ಮೂವತ್ತೆರಡರಿಂದ ಮೂವತ್ತೆಂಟು ಪೇಜು
ಹೌದು, ಕ್ಲೈಮ್ಯಾಕ್ಸ್ ಲಾಸ್ಟ್
ಹೌದು, ಲಾ ಲಾಸ್ಟ್ ಸೀಕ್ವೆನ್ಸಲ್ಲಿ.
ನನಗೆ ಫಸ್ಟೇ ಸಿನಿಮಾಲೇ ಇರೋವಂಥದ್ದು.
ಹ್ಞೂ ಓ
ದೊಡ್ಡ ಮೂವತ್ತೆಂಟು ಶೀಟು ಬ್ರೋ.
ಓಕೆ.
ನನಗೋಸ್ಕರ ಎಷ್ಟು ದಿನ, ಮೂರು ದಿನ ಶೂಟ್ ನಡೀತಾ, ಎರಡು ದಿನ, ಮೂರು
ಹೌದು,
ಹ್ಞೂ
ದಿನ
ಮೂರು
ಮೂರು ದಿವಸ ಆಯಿತು,
ಅಂದರೆ
ದಿನ ಇರ್ಬೋದು.
ಎರಡು ನೈಟೇ ನಡೀತು.
ಆ್ಯಕ್ಚುಲಿ ನಾಲ್ಕು ಸ್ಕೆಡ್ಯೂಲ್ ಅದು. ನಾಲ್ಕು ದಿನ ಶೂಟಿಂಗ್ ನಡಿಬೇಕಾಗಿದ್ದು, ಎರಡು day and night back to back. ಮೂವತ್ತೆಂಟು ಪೇಜ್ ಇರುವಂಥದ್ದು ನನಗೆ ಪರ್ಫಾರ್ಮೆನ್ಸು. ಎರಡು ಕ್ಯಾಮ್ರಾ,
ಓ
ಹ್ಮ್
ಒಂದು ಎರಡು ರೆಡ್ ಕ್ಯಾಮ್ರಾ ಇಟ್ಟಿದ್ದಾರೆ, ಫುಲ್ ಯೂನಿಟ್ ಇದೆ, ಪರ್ಫಾರ್ಮೆನ್ಸು ಹೆಂಗಿರ್ಬೇಡ ಥಿಂಕ್ ಮಾಡಿ.
ಹ್ಞೂ ಹ್ಞೂ
ಈಗ ನಾನು ಅಯ್ಯೋ ನನಗಿದೆ ಇವಾಗ ನೆನ್ಸ್ಕೊಂಡ್ರೆ ಅದು ಹೇಳಕ್ ಈಸಿ, ಬಟ್
ಇವಾಗ ನೆನ್ಸ್ಕೊಂಡ್ರೆ ಒಂಥರ ಮಾಡಕ್ ಒಂಥರ ಫೀಲ್ ಅದು.
ಹಾ,
ನಿಜವಾಗ್ಲೂ ನನಗೆ ಕ್ಲೈಮ್ಯಾಕ್ಸ್ ಅಲ್ಲಿ ಬೇಕಾಯ್ದಲ್ಲ, ನನಗೆ ಬಿಟ್ಟು ಹೊರ್ಟೋಗ್ಬಿಡೋಣ ಅನ್ನೋ ಮನ್ಸಾಗ್ಬಿಟ್ಟಿದೆ. ಯಾಕಂದ್ರೆ ಅಂದ್ರೆ ಆ ಥರ ಅಲ್ಲ, ಹೆವಿ ಪ್ರೆಷರು,
ಪ್ರೆಷರ್ ಇತ್ತು, ಅಷ್ಟು ಪ್ರೆಷರ್ ಇತ್ತು.
ಪ್ರೆಷರ್ ಇತ್ತು.
ಹ್ಞೂ
ಶೂಟಿಂಗ್ ಮುಗಿಸ್ಬೇಕು ನಾವು, ಕ್ಲೈಮ್ಯಾಕ್ಸಿಗೆ ಲಾಸ್ಟ್ ಇಟ್ಕೊಂಡಿದ್ದಾರೆ. ಮೂವತ್ತೆಂಟು sheet bro, back to back. ಅಂದ್ರೆ ಬಾಯಟ್ ಮಾಡಬೇಕು, ಪರ್ಫಾರ್ಮೆನ್ಸ್ ಕೊಡಬೇಕು, ಎಕ್ಸ್ಪ್ರೆಷನ್ ಬಂದ್ರೆ ಡೈಲಾಗ್ ಬರ್ತಿಲ್ಲ, ಲೇಟ್
ಹ್ಞೂ
ಡೈಲಾಗ್
ನೈಟು ಸೊಳ್ಳೆ ಲೈಟ್ಸ್ಗಳು, ಅಲ್ಲಿ ನಾನೇನೋ ಡೈಲಾಗ್ ಪರ್ಫಾರ್ಮೆನ್ಸ್ ಕೊಟ್ಟಿರ್ತೀನ,
ಹ್ಞೂ
ಇದು ಗಾಡಿ ಪ- ಗಾಡಿ ಪಾಸ್ ವೆಹಿಕಲ್ ಪಾಸ್ ಆಗ್ತಾ ಇತ್ತು.
ರೋಡಲ್ಲಿ ಯಾವ್ದಾರ ಒಂದು ಲೈಟ್ ಪಾಸ್ ಆಯ್ತು ಅಂದ್ರೆ ಶೂಟ್ ಬ್ರೇಕ್ ಬ್ರೇಕ್ ಆಗುತ್ತೆ. ಇದ್ದಕ್ಕಿದ್ದಂಗೆ ಲಾರಿಗಳು ಬಂದ್ಬಿಡೋದು ಲೇಟ್ ನೈಟಲ್ಲಿ, ಎಲ್ಲೋ ಒಂದು ಲೈಟ್ ಬಂದ್ಬಿಡೋದು.
ಹೌದು.
ನಾವು ಹೆವಿ that ಕಾಡಲ್ಲೇ ತೆಗಿತಿದ್ದಿದ್ದು, ಬಟ್ ತುಂಬಾ ಡೆಪ್ತ್ ಹೋಗಕ್ ಭಯ ನಮಗೆ, ಪ್ರಾಣಿಗಳು
ಹ್ಮ್
ಹೌದು, ಒಳಗಡೆ
ಕಾಟ
ಹೌದೌದು.
ಹೋಗೋಕ್ಕಾಗಲ್ಲ.
ಎದುರಿಸ್ಬಿಟ್ರು. ನಾವೇನ್ ಮಾಡೋದು, ರೋಡ್ ಸೈಡಿಗೆ ಬಂದು ಸ್ವಲ್ಪ. ಸೊ ಆ ಥರದ್ದೊಂದು ಹೆವಿ ಚಾಲೆಂಜ್ ಇತ್ತು.
ಹೌದು
ಮೂವತ್ತೆಂಟು ಶೀಟ್ ನಾನು ಡೈಲಾಗ್ ಹೊಡೆದಿದ್ದೀನಿ ಅಂದ್ರೆ ಫಸ್ಟ್ ಫಿಲಮಲ್ಲೇ ಒಂದು ಯೂನಿವರ್ಸಿಟಿ ಸಿಕ್ತಂಗೆ ಬ್ರೋ. ಚೆನ್ನಾಗಿದೆ ಬ್ರೋ, ನೋಡೋಣ ಏನೇನಾಗುತ್ತೆ ಪರ್ಫಾರ್ಮೆನ್ಸ್.
ಹೌದು. ಇಪ್ಪತ್ನಾಲ್ಕನೇ ತಾರೀಕು
ಇಪ್ಪತ್ನಾಲ್ಕನೇ ತಾರೀಕು.
ಇಪ್ಪತ್ನಾಲ್ಕನೇ ತಾರೀಕು ನಮ್ಮದು
ಈಗ ಎಕ್ಸಾಮ್ ಬರ್ದ್ಬಿಟ್ಟಿದ್ದೀವಿ, ರಿಸಲ್ಟ್ ವೆಯ್ಟ್ ಮಾಡ್ತಾ
ರಿಸಲ್ಟಿಗೆ.
ರಿಸಲ್ಟಿಗೆ ವೆಯ್ಟ್ ಮಾಡ್ತಾ ಇದ್ದೀವಿ.
ಇದ್ದೀವಿ.
ಹೌದು, ಸೂಪರ್.
ಹೌದು
ಈಗ ಫೈನಲಿ ಇಪ್ಪತ್ನಾಲ್ಕಕ್ಕೆ ಸಿನಿಮಾ ರಿಲೀಸ್ ಆಗ್ತಾ ಇದೆ.
ಹೌದು, thank you sir.
ಸೊ ಆಲ್ the best ನಿಮಗೆ. ಮೊದಲನೇ ಹೆಜ್ಜೆ ಇಡ್ತಿದ್ದೀರಾ
ಹೌದು
Yes bro,
ನಿಮ್ಮ ಟೀಮು.
ಹೌದು,
ಸೊ ರೈಡು ಇಂಡಸ್ಟ್ರಿಯಲ್ಲಿ ಒಂದು ಲಾಂಗ್ ರೈಡ್ ಸಿಗಲಿ ನಿಮಗೆ.
thank you sir,
So thank you, thank you so much ಎಲ್ಲ.
thank you so much bro.
thank you
Thank thank
So ನಾವು ಕೇಳ್ಕೊಳೋದು ಇಷ್ಟೇ, ಟ್ವೆಂಟಿ ಫೋರ್ತ್ ನಮ್ಮ ಸಿನಿಮಾ ರಿಲೀಸ್ ಆಗ್ತಿದೆ.
thank you thank you so much. ಹಾಂ, ಇಪ್ಪತ್ನಾಲ್ಕನೇ ತಾರೀಕು
ನಾನು ಆವಾಗಲೇ ಎಲ್ಲರ ಹತ್ರ ಹೇಳ್ಕೊಂಬರ್ದೆ, ನಾನು ಡೈಲಾಗ್ ನಾನು ರೆಡಿ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಅದೇನು ಅಂದರೆ ರೈಡ್ ಮಾಡಿಕೊಂಡು ರಾಯಲ್ ಆಗಿ ಫಾರೆಸ್ಟ್ಗೆ ಹೋಗಿ ಜೊತೆಗೆ ಗರುಡ ಪುರಾಣ ಸೇರ್ಕೊಳ್ಳಿ ಅಂತ ನಾನು ಕೇಳ್ತೇನೆ.
ಗರುಡ ಪುರಾಣ ಸೇರ್ಕೊಳ್ಳಿ,
ಅಂದರೆ ನಮ್ಮ ರೈಡ್ ಮುಖಾಂತರ ಫಸ್ಟ್ ಹೊಸಬ್ರಿಗೆ ಫಸ್ಟ್ ಪ್ರಿಫರೆನ್ಸ್ ಕೊಡಿ, ಅದಾದ್ಮೇಲೆ ರಾಯಲ್ ಆಗಿ ಫಾರೆಸ್ಟ್ ನೋಡಿಕೊಂಡು ಸಿನಿಮಾ ಗರುಡ ಪುರಾಣನ
ಹೊಸ ಪ್ರತಿಭೆಗಳೇ ಸಪೋರ್ಟ್ ಕೊಡಿ ಅಂತ ಕೇಳ್ತೀನಿ. ಹಾಂ,
Garuda Purana ಸೇರ್ಕೊಳ್ಳಿ.
ಸೇರ್ಕೊಳ್ಳಿ ಅಂತ ಸೇರ್ಕೊಂತೀನಿ, ಇತಿಹಾಸ ಸೇರ್ಕೊಳ್ಳಿ. ಅಂದರೆ ಅಷ್ಟು ಚೆನ್ನಾಗಿ ನಮ್ಮ ಸಿನಿಮಾಗಳು ಬರ್ತಾ ಇದೆ, ಕನ್ನಡ ಸಿನಿಮಾಗಳು.
ಹೌದು
ಸೊ ಟ್ವೆಂಟಿ ಫೋರ್ತು ದೊಡ್ಡವ್ರ ಜೊತೆ ಚಿಕ್ಕವರು ಬರ್ತಾ ಇದ್ವಿ. ಚಿಕ್ಕದ್ರಿಂದ ಸ್ಟಾರ್ಟ್ ಮಾಡಿ ನೀವು ಅಲ್ಲೋಗಿ ನಿಂತ್ಕೊಳ್ಳಿ ಡೆಸ್ಟಿನಿ ಅಂತ ಹೇಳ್ತಾ ಇದ್ದೀನಿ.
ಹೌದು
ಸೊ ಎಲ್ಲರೂ ಹೊಸಬ್ರೆ, ಅವರು ಬಂದಾಗ ನಾವು ಹೊಸಬ್ರೆ.
ಹ್ಮ್.
ಸೊ ಕನ್ನಡ ಸಿನಿಮಾನ ಬೆಳೆಸ್ಬೇಕು ಅಂದ್ರೆ ನೀವು ಚಿತ್ರಮಂದಿರಕ್ಕೆ ಬಂದು ನೋಡಲೇಬೇಕು.
ಹೌದು, ಆಗ್ತಾ ಇದೆ, ದಯವಿಟ್ಟು ಬಂದು.
ಟ್ವೆಂಟಿ ಫೋರ್ತ್ ನಮ್ಮ ಸಿನಿಮಾ ರಿಲೀಸ್ ಆಗ್ತಿದೆ, ದಯವಿಟ್ಟು ಚಿತ್ರಮಂದಿರಗಳಿಗೆ ಬಂದು ಈ ಟ್ವೆಂಟಿ ಫೋರ್ತು Ride ಸಿನಿಮಾ ಬರ್ತಾಯಿದೆ, ರೈಡ್ ಮಾಡ್ಕೊಂಬಂದು ರೈಡ್ ನೋಡಿ.
ಹೌದು,
Thank you so much.
Thank you, thank you, all the best.
thank you thank you thank you thank you.
Thank you bro.